ನಮಗೆ ಸ್ಟೇಷನಲ್ಲಿ ವೆಂಕಟಸ್ವಾಮಿ ಅಂತ ಸಬ್ ಇನ್ಸ್ಪೆಕ್ಟರ್ ಬಂದು ಹೇಳ್ತಾರೆ, ಬಚ್ಚನ್ ನಾನು ಇನ್ನೂ ಹನ್ನೊಂದು ಗಂಟೆ ಸ್ಟೇಷನ್ಗೆ ಇರ್ತೀನಿ, ಆಮೇಲೆ ನಾನು ಮನೆಗೆ ಹೋಗ್ತೀನಿ. ಸರ್ ನೀವು ಕಳ್ಸ್ಕೊಳ್ಳ ಅಂತ ಕೇಳೋಕ್ಕಾಗಲ್ಲ, ಯಾಕೆ D C P I P S officer. ಇಲ್ಲ ನೀವು ಬರ್ತೀನಿ ಅಂತ ಕೇಳೋಕ್ಕಾಗಲ್ಲ, ಅವ್ರು ಯಾವಾಗ ಬರ್ತಾರೋ ಅವ್ರು ಯಾವಾಗ ಬಿಡೋದು ಅವ್ರನ್ನ ವೇಟ್ ಮಾಡ್ತಾ ಇರಬೇಕು, ನಾನು ಬೇರೆ ಮಾತಾಡೋಕ್ಕಾಗಲ್ಲ ಅಂತ ವೆಂಕಟಸ್ವಾಮಿ ಹೇಳ್ತಾರೆ. ಆವಾಗ ನಮಗೆ ಅನಿಸ್ಬಿಡುತ್ತೆ, ಓಹೋ ನಮಗೆ ಇವತ್ತು ನೈಟ್ ಇಲ್ಲೇ ಸ್ಟಾಪು, ಲಾಕಪ್ಪೇ ನಮ್ಮದು ಗತಿ ಅಂತ ಹೇಳ್ತಾರೆ. ವೆಂಕಟಸ್ವಾಮಿ ನಿಮ್ಗೇನು ಊಟ ಬೇಕು ನಿಮ್ಮವ್ರು ಇದ್ದವ್ರು ತರ್ಸ್ಕೊಳ್ಳಿ, ನಿಮ್ಮವಾಗೆಲ್ಲ ಕಳಿಸ್ಬಿಡ್ತೀವಿ, ಊಟ ತರ್ಸಿ ಕಳಿಸ್ಬಿಡಿ ಅಂತ ಹೇಳ್ತಾರೆ. ಆಯಿತು ಸರ್, ಏನು ಮಾಡೋದು, ಬೇರೆ ದಾರಿ ಏನಿದೆ, ಅಷ್ಟೇ ದಾರಿ. ನನಗೂ ಸಾಕಾಗ್ಬಿಡುತ್ತಪ್ಪ, ನಿಮ್ಮ ಫೋನ್ಗಳು ನಿಮ್ಮ ಕಡೆಯಿಂದ ಫೋನ್ಗಳು ಬರೋದು, ಅವ್ನು ಫೋನ್ ಮಾಡೋದು, ಇವ್ನು ಫೋನ್ ಮಾಡೋದು, ಇನ್ನು ಯಾಕಾದ್ರೂ ನಮ್ಗೆ ಸಿಕ್ಕಣಪ್ಪ ಸರ್, ನಾನು ಸಿಕ್ಕಂಡ್ರೆ ಸರ್ ನಿಮ್ಮ ಸಬ್ ಇನ್ಸ್ಪೆಕ್ಟರ್ ಸುಮ್ಮ ಸುಮ್ಮ ಇಟ್ಕೊಂಡು ಯಾಕೆ ಬರುತ್ತಲ್ಲ ಅಂತಂದು. ಆ ಸಬ್ ಇನ್ಸ್ಪೆಕ್ಟರ್ ನಾವೆಲ್ಲ ರೇಗಿದ್ದೀವಪ್ಪ ಅಂತ, ನೀನು ಕರ್ಕೊಂಡು ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ತಾರೆ. ಆ ಟೈಮಲ್ಲಿ ನಾನು ನಮ್ಮ ಮೂರು ಊಟ ಅಲ್ಲ ನಾಲ್ಕು ಊಟ ತರಿಸ್ತೀನಿ. ಯಾಕೆ ಒಬ್ಬ ನದೀಮ್ ಅನ್ನೋನು ಅವ್ರ ಜೊತೆ ಇರೋ ಅಲ್ಲಿದ್ದಾರೆ, ಅಲ್ಲಿ ನಮ್ಮ ಲಾಕಪ್, ನಮ್ಮ ರೂಮ್ ಲಾಕಲ್ಲ, ನಮ್ಮ ಲಾಕಪ್ ಅಲ್ಲ, ಲಾಕಪ್ಪಲ್ಲಿ ತುಂಬ ಜನ ತುಂಬಿಡೋರಲ್ಲಿ, ನಮ್ಮ ಕ್ರೈಮ್ ರೂಮ್ ಹಾಕೋರು ಒಂದು ರೂಮಲ್ಲಿ ಮಾಡಿ ಮೇಲೆ ಕಿಟಕಿ ಓಪನ್ ಆಗಿರ್ತದೆ, ಮಾ ಬಾಕ್ಲಾಗ ಆಚೆಯಿಂದ ಲಾಕ್ ಹಾಕೊಂತಾರೆ ಅವರು. ನಾವು ಕೂತವ್ರು. ಈ ಇನ್ನೊಬ್ಬ ಬಂದ ಮೇಲೆ ಏನು ಮಾಡೋರು, ನಮ್ಮ ರೂಮ್ ಲಾಕ್ ಹಾಕಿ ಹಂಗೆ ಬಿಟ್ಟಿರು, ಓಪನ್ ಬಿಟ್ಟಿರು. ಇನ್ನೊಬ್ಬ ನದೀಮ್ ಏನು ಮಾಡೋ ಹ್ಯಾಂಡ್ ಕಪ್ ಹಾಕಿ ಬೆಂಚ್ ಹಾಕೋರು, ಒಂದು ಬೆಂಚ್ ಇದೆ ಉದ್ದಕ್ಕೊಂದು, ಮಿಕ್ಕಿದ್ರೆ ಜಮ್ಖಾನ ಹಾಕೊಟ್ಟವ್ರು, ಕೂತಿದ್ವಿ ಬೆಂಚ್ ಮೇಲೆ ಕೂತಿದ್ವಿ ನಾವೆಲ್ಲ. ಇವ್ನಿಗೆ ಹಂಗೆ ಯಾಕಂದರೆ ಒಂದು ವಾರೆಂಟ್ ಕೇಸ್ ಇತ್ತು, ವಾರೆಂಟ್ ಕೇಸ್ ಹಿಡ್ಕೊಂಬಂದಿರೋದು ಅವ್ನಿಗೆ. ಯಾರಿಗೆ? ಅದು ನದೀಮ್. ನದೀಮ್ ನಾವೆಲ್ಲ ಊಟ ಮಾಡಿಲ್ಲ ಮುಗಿಸೋತ್ತಿಗೆ ಹತ್ತು ಹತ್ತುವರೆ ಆಗುತ್ತೆ. ಹತ್ತುವರೆ ಆದಮೇಲೆ ವೆಂಕಟಸ್ವಾಮಿ ಹೋಗ್ತಾರಂತ ಗೊತ್ತಾಗುತ್ತೆ, ಜಿಪ್ ಸ್ಟಾರ್ಟ್ ಹೋಗ್ತಾರೆ. ಆದಮೇಲೆ ವಾಶ್ರೂಮ್ ಹೋಗೋಣ ಅಂತ ಕೈಗೆ ತೊಳ್ಕೊಂಡು ಊಟ ಮಾಡ್ಕೊಂಡು ವಾಶ್ರೂಮ್ಗೆ ಆಚೆ ಕೂರ್ತಿರ್ತಾರೆ. ಊಟ ಮಾಡಿ ವಾಶ್ರೂಮ್ಗೆ ಸಿಗರೇಟ್ ಸಿಗರೇಟ್ ಬಂದು ಕೂತ್ಕೊಂತೀವಿ. ನಮ್ಗೆ ಜಮ್ ಜ ಒಂದು ಬೆಂಚ್ ಕೊಟ್ಟವ್ರೆ, ನಾವು ಬೆಂಚ್ ನಾನು ಲೆಕ್ಕ ನಮ್ಮ ಕಡೆ ಮೂರು ಜನ ಸಪ್ಪ ಮೇಲೆ ಕೂತ್ಕೊಂಡವ್ರೆ, ಜಮ್ಖಾನ ಕೊಟ್ಟವ್ರೆ. ಆ ನದಿ ಆ ಕಡೆ ಮೂಲೆಗೆ ಬೆಂಚಿಗೆನೇ ಇದಾಕವ್ರೆ, ಏನೋ ಕಿಟಕಿಗೆ ಕಂಬಿಗೆ ಹ್ಯಾಂಡ್ ಕಪ್ ಹಾಕವ್ರೆ. ನವೀನ್ ನನ್ನನ್ನು ಕೇಳ್ತಾರೆ, ಸರ್ ಈ ನದೀಮ್ ನೀವು ಕೇಳಿ ನೀವು ಈ ಯಾಕೆ ಬೆಳಗ್ಗೆ ಆಯಿತು ಅಂತೇಳಿ. ಯಾಕೆ ನವೀನ್ ಇವ್ನು ನದೀಮ್ ಅಲ್ಲೇ ಇದ್ದ, ಅಲ್ಲಿಂದ ಕರ್ಕೊಂಬಂದು ವಾರಂಟಿ ಕೇಸಿಗೆ ಅಂತ ನನಗೆ ನಮ್ಮ ನವೀನ್ ಹೇಳ್ತಾರೆ. ನಾನು ನದೀಮ್ನ ಕೇಳ್ತೇನೆ, ನದೀಮ್ ಯಾಕೆ ಇದೆಲ್ಲ ಆಯ್ತು ಗಲಾಟೆ ಬೆಳಗ್ಗೆ ಕೋರ್ಟ್ ಒಳಗೆ, ನೀವು ಅಲ್ಲಿ ಇದ್ರಲ್ಲ, ಅಲ್ಲಿ ಏನು ಕಾರಣಕ್ಕಾಯಿತು ಅಂತ. ಅವನು ನಕ್ ನಕ್ಕಂಡು ಸುಮ್ಮನೆ ಆಗ್ಬಿಡ್ತಾನೆ. ಒಂದೆರಡು ನಿಮಿಷ ಏನು ಮಾತಾಡಲ್ಲ. ನಾನು ಸುಮ್ಮನೆ ಇರ್ತೀನಿ, ಮಾತಾಡ್ತಾರಲ್ಲ, ನಾ ಏನು ಮಾತಾಡ್ತಾರಲ್ಲಪ್ಪ, ಸುಮ್ಮನೆ ಇರ್ತೀನಿ. ಸುಮ್ಮನೆ ಇರ್ತೀನಿ. ಬಚ್ಚನ್ ಭಾಯ್ ಈಗ ಬಾತ್ ಬಂತು, ನಾನು ಏನು ಹೇಳಿದ್ರೆ ನನ್ನ ನನ್ನ ಬಗ್ಗೆ ಎಲ್ಲೂ ಮಾತಾಡಬೇಡಿ, ನಾನೆಲ್ಲ ಹೇಳ್ತೀನಿ ಅಂತ ಲಾಕಪ್ನಲ್ಲಿ ಸ್ಟಾರ್ಟ್ ಕತೆ ಮಾತು. ನಾನು ನಿಮಗೆ ನೈಂಟಿ ಫೋರ್ಲು ಫಸ್ಟ್ ಟೈಮ್ ಜೈಲಿಗೆ ನೋಡ್ತೇನೆ. ಆಗ ತನ್ನೂರು ಜೈಲಿಗೆ ಹೋಗ್ತಾರೆ, ನಾನು ಜೈಲಿಗೆ ಹೋಗ್ತೀನಿ, ನೀವು ಜೈಲಿಗೆ. ನಾನು ತುಂಬ ಸಲ ನಿಮ್ಗೆ ಮಾತಾಡಿದ್ದೀನಿ, ನಾನು ನಾನೇ ನಿಮ್ಮ ಫೇಸ್ ಗೊತ್ತಿಲ್ಲ ನಿಮ್ಗೆ ಅಷ್ಟೇ.
ನೀವೇ ಅಂತಲ್ಲ ರೀ, ನಾನು ತನ್ವೀರ್ ಜೊತೆ ಒಂದು ಮೂರು ಇಬ್ಬರು ಮೂರು ಜನಕ್ಕೆ ಬಿಟ್ಟು ಯಾರಿಗೂ ನಮ್ಗೆ ಗೊತ್ತು ಹೆಸರು ಗೊತ್ತಿಲ್ಲ. ನಮ್ಮ ಪಾಲಿಸಿ ಅದು, ಯಾರಿಗೂ ಇನ್ನೊಬ್ರಿಗೆ ಮಾತಾಡಲ್ಲ ನಾವು, ಯಾವುದೇ ಟ್ರೂಪ್ಗಳಿಲ್ಲ ನಾವು. ಆ ಲೀಡ್ರು ಮತ್ತು ಜೊತೆ ಜೊತೆ ಬರ್ತಾರೆ ಇಬ್ಬರು ಮೂರು ಜನ ಮಾತಾಡ್ತೀವಿ, ಬಿಟ್ಟರೆ ಇನ್ನು ಯಾರಿಗೂ ನಾವು ಮಾತಾಡಲ್ಲ. ಅದೇ ಥರ ನಿಮಗೂ ಮಾತಾಡಿರಲ್ಲ, ಇಲ್ಲ ನಮ್ಗೆ ಗೊತ್ತು ನೀವು ಯಾರಿಗೂ ಮಾತಾಡಲ್ಲ ಅಂತ. ಅಂದರೆ ನಿಮಗೆ ಮತ್ತು ಶ್ರೀಧರಣ್ಣ ಬಗ್ಗೆ ತುಂಬ ಗೌರವ ತನ್ವೀರ್ಗೆ. ನೀವೇನಾದ್ರು ಹೇಳಿದ ಮಾತನ್ನ ತೆಗಿಯಲ್ಲ. ನಮಗೆಲ್ಲ ನೂರಾರು ಸೀರೆ ಹೇಳ್ಬಿಟ್ಟಾರೆ, ನಮ್ಮ ಅಣ್ಣ ಇದ್ದಾರೆ, ನಮ್ಮ ಅಣ್ಣ ಹಂಗೆ ನಮ್ಗೆ ಅಡ್ವೈಸ್ ಮಾಡ್ತಾರೆ, ಬಚ್ಚನ್ ಬೈ ನಮ್ಮ ಭಾರಿ ಸೀನ ಕ್ಲೋಸು ನಿಮ್ಗೆ ಹೇಳ್ತಾರೆ ಅಂತ ನಮಗೆಲ್ಲ ಹೇಳ್ತಾ ಇರ್ತಾರೆ. ಇವತ್ತಿನ ಆಗಿರೋ ತನ್ವೀರಿಗೆ, ತನ್ವೀರು ಮನಸ್ಸಿಂದ ಒಳ್ಳೆ ಮನುಷ್ಯ, ನಮಗೆ ಕೆಡಿ ಬುದ್ಧಿ ನಮ್ಮ ಕರ ಹಾಳು ಮಾಡೋದೆಲ್ಲ ಬುದ್ಧಿ ಇಲ್ಲ. ಅಂದ್ರೆ ಏನಂದ್ರೆ ಹಿತ್ತಾಳೆ ಕಿವಿ, ಈ ಜನ ಬಂದು ತಲೆ ಕೆಡಿಸ್ತಾರೆ, ಆ ತಲೆ ಸಡನ್ಲಿ ಏನು ಆಕ್ಷನ್ ಮಾಡೋದು ಆಕ್ಷನ್ ಮಾಡ್ತಾರೆ, ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಏನು ತಪ್ಪಾಯ್ತು ಮಾಡಿದ್ ಸರಿ ಇಲ್ಲ ಅಂತ ತನ್ವೀರ್ ಆಮೇಲೆ ಅನ್ಸುತ್ತೆ ಅಂತ ಹೇಳ್ತಾವೆ. ಏನೇ ಸರ್, ಕೋಳಿ ಫಯಾಜ್ ಮರ್ಡರ್ ಆದ್ಮೇಲೆ ತನ್ವೀರ್ ಸಿಕ್ಕಾಪಟ್ಟೆ ಬರ್ಡನ್ ಜಾಸ್ತಿ ಆಗೋಯ್ತು. ಆಮೇಲೆ ಈ ಕಡೆ ದುಶ್ಮನು, ಈ ಕಡೆ ಫೈನಾನ್ಸ್ ಪ್ರಾಬ್ಲಮ್ಮು, ಇವೆಲ್ಲ ಫೇಸ್ ಮಾಡೋದಕ್ಕೆ ಭಾರಿ ಟೆನ್ಷನ್ ಆಗೋಯ್ತು. ಸಣ್ಣ ಪುಟ್ಟ ಎಣ್ಮೆಗಳು ಜಾಸ್ತಿ ಆಗೋಯ್ತು ಅಲ್ಲಿ ಏರಿಯಾನಲ್ಲಿ. ಫಯಾಜ್ ಬದುಕಿರ್ಬೇಕಾದ್ರೆ ಉಸು ಯಾರು ತೆಗಿತಾ ಇರ್ಲಿಲ್ಲ, ಸಣ್ಣ ಪುಟ್ಟ ಎಣ್ಮೆಗಳು. ದುಶ್ಮನ್ ಮಾಡ್ರು ಅದು ಬೇರೆ ಇತ್ತು, ಅವರು ದುಶ್ಮನ್ಗಳಲ್ಲ, ಅವರೆಲ್ಲ ಹೊಸ ಹುಡುಗರು ಮಾಡಿರೋದು. ಇದು ಕನ್ಫ್ಯೂಸ್ ಆಗ್ಬಿಟ್ರೆ ಇಲ್ಲಿ, ಅದರಿಂದ ಡಿಸ್ಟರ್ಬ್ ಆಗ್ಬಿಟ್ರು ಪೈಲ ಇದು ನಮ್ಮ ಹಾಜಿ ಸಾಬ್ಗೆ ತನ್ವೀರ್ಗೆ. ಆ ಕಡೆ ತನ್ವೀರ್ ಜಾಸ್ತಿ ಈ ಕಡೆ ಇದ್ದಿತ್ತು. ನೀವು ನೈಂಟಿ ಫೋನಲ್ಲಿ ನೋಡಿ ತನ್ವೀರ್ ಬೇರೆ, ಇವಾಗ ಆಗಿ ತನ್ವೀರ್ ಬೇರೆ. ನೀವು ಬರೀ ಕೋರ್ಟಲ್ಲಿ ಬಂದು ನೋಡ್ತಾ ಹತ್ತು ನಿಮಿಷ ಮಾತಾಡ್ಕೊಂತ ಅರ್ಧ ಗಂಟೆ ಇರ್ತಾ ನೋಡ್ಕೊಂತ ಹೋಗ್ಬಿಡ್ತೀರಿ ಅಷ್ಟೇ. ನೀವು ಡಿಸ್ಟರ್ಬ್ ಆಗಿದ್ದು ಮೈಂಡು ಅಂತ ಏನಂತ ಡಿಸ್ಟರ್ಬ್ ಆಗಿದೆ ನೀವು ನೋಡಂಗೆನೆ. ಕೋರ್ಟ್ ಒಳಗೆ ನಾನು ಇದ್ದೆ ಅವತ್ತು ಅಲ್ಲಿ, ನಾನು ಇದ್ದೆ. ಆಮೇಲೆ ಯಾರೋ ಇಷ್ಟಾಗ್ ಪೈಲನ್ ಇದ್ರು, ಬೇರೆ ಬೇರೆ ನಾಲ್ಕೈದು ಜನ ಹುಡುಗರು ಇದ್ರು, ತರಕಾರಿ ಇದ್ದ, ದಿವಾನ ಇದ್ದ, ಆಮೇಲೆ ಇನ್ಯಾರೋ ಕಡೆಯವರೆಲ್ಲ ಇದ್ರು. ತನ್ವೀರ್ ಜೊತೆಗಿರೋರು ಸತ್ತೋಗಿತ್ತು, ಮರ್ಡರ್ ಆಗ್ಬಿಡ್ತಾರೆ. ಆ ಮರ್ಡರ್ ಆಗಿದ್ರೆ ಮತ್ತೆ ತನ್ವೀರ್ ಗ್ರೂಪ್ ಹುಡುಗನ ಇನ್ನೊಬ್ಬ ತನ್ನ ಅವನು ರೈಟ್ ಹ್ಯಾಂಡ್ ತನ್ವೀರ್ ಗ್ರೂಪ್ ಅವನ ಹುಡುಗಿ ಹೆಂಗ್ಸಿ ಲವ್ ಮಾಡ್ತಾರೆ. ಲವ್ ಮಾಡಿ ಮದುವೆ ಫಿಕ್ಸ್ ಆಗುತ್ತೆ. ಈ ಊರೆಲ್ಲ ಪ್ರಚಾರ ಆಗ್ಬಿಡುತ್ತೆ, ಮದುವೆ ಆಗ್ತಾನೆ ಹುಡುಗ ಅಂತಾಳೆ, ಮದುವೆ ಆಗ್ತಾನಂತ ಪ್ರಚಾರ ಆಗ್ಬಿಡುತ್ತೆ. ತನ್ವೀರ್ಗೆ ಬಂದಿರೆಲ್ಲ ತಲೆ ತಿಂತಾರೆ, ನೋಡಿ ಪೆಲ್ವಾನ್ ಎಂಥ ಕೆಲಸ ಅವಮಾನ, ನಮ್ಮ ಜೊತೆ ಸತ್ತೋಗಿರೋ ಮದುವೆ ಆಗ್ತಾವ ನಾವು, ಎಂಥ ಅವನಿದ್ದ ಅಂತ ತಲೆ ಕೆಡಿಸ್ತಾರೆ. ಲಾಸ್ಟ್ ಮದುವೆ ತರಿಸು ಇವತ್ತು ಇವತ್ತು ಸಾಯಂಕಾಲ ಅವ್ರಿಗೆ ಹೊಡೆಯಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ, ಮಾಡಿದ್ರು ಆರು ಗಂಟೆಗೆ. ನಿಮಗೆ ಗೊತ್ತು, ನೀವು ಬಂದು ಮಾತಾಡಿ. ನಾನು ಆವಾಗ ತನ್ಮನೆ ಕೇಳಿದೆ, ಕೋರ್ಟ್ ಹೋಗಿರ್ಬೇಕು, ಯಾಕೆ ತನ್ನ ಇಷ್ಟೊಂದು ಡಿಸ್ಟರ್ಬ್ ಆಗಿದೆ, ಯಾಕೆ ಟೆನ್ಷನ್ ಆಗಿದೆಯಾ? ಕೋರ್ಟ್ ಡೇಟ್ ಮುಗೀತು, ಡೇಟ್ ಮುಗ್ಕೊಂಡ್ಬಂದು ಕಾಫಿ ಟೀ ಕುಡಿಯೋಕೆ ಅಲ್ಲಿ ಕೂತ್ಕೊಂಡು, ಎಲ್ಲಿ ಆ ಕೋರ್ಟ್ ಹಿಂದ್ಗಡೆ ಸ್ಟೆಪ್ಸ್ ಲೇಟ್ ಅಂತ ಕೂತ್ಕೊಂಡ್ರೆ, ಆ ಸ್ಟೆಪ್ಸಲ್ಲಿ ಕೂತ್ಕೊಂಡ್ರೆ ನೀವು ಹೋಗಿ ನಾವು ಟೀ ತಂದ್ವಿ, ನೀವು ಪಕ್ಕ ಪಕ್ಕ ಕೂತ್ಕೊಂಡು ಮಾತಾಡ್ತೀವಿ, ನಾವು ಕೇಳಿಸ್ಕೊಂತೀವಿ ದೂರಿಂದ. ನೀವು ಕೇಳ್ ನಾನು ಕೇಳಿದೆ ತನ್ವೀರ್, ಯಾಕೆ ತಿಂತೀರಿ? ಇಲ್ಲ ಈ ಥರ ಆಗ್ಬಿಟ್ಟಿದೆ, ನಮ್ಮ ನಮ್ಮ ಫೀಲ್ಡ್ ಜೊತೆ ಇರ್ತವೆ, ಇವನು ಇನ್ನೊಬ್ಬ ಚಿಕ್ಕ ಹುಡುಗ, ಅವ್ನ ಮದುವೆ ರೆಡಿ ಆಗೋಣ, ಅದಕ್ಕೆ ವರ್ಷಕ್ಕೆ ಪ್ಲಾನ್ ಮಾಡಿದ್ದೀನಿ. ತನ್ವೀರ್ಗೆ ವರ್ಷಕ್ಕೆ ಇಷ್ಟ, ಆದ್ರೆ ಒಳ್ಳೆ ಭಯ, ನಾನಲ್ಲಿ ಕೇಸ್ ಫಿಟ್ ಆಗ್ಬಿಡ್ತೀನಿ ಅನ್ನೋ ಒಂದು ಟೆನ್ಷನ್ ಇದೆ. ಜೈಲೊಳಗಿದ್ದು ಕೂಡ ಕೇಸ್ ಫಿಟ್ ಆಗ್ಬಾರ್ದು ಅಂತಲ್ಲ, ಜೈಲು ಕೂತು ಹೊಡೆಸ್ದೆ ಅಂತ ಕೇಸ್ ಫಿಟ್ ಆಗ್ಬೋದು, ಫಿಟ್ ಆಗ್ಬೋದು ಒನ್ ಟ್ವೆಂಟಿ ಬಿ ಅಂತ ಮಾಡ್ತಾರೆ. ಅದಿನ ನಾನು ಎಲ್ಲ ಹುಮ್ಮಸ್ಸು ಮಾಡಬೇಕಂತ ಮಾತು ಮಾತಾಡ್ತಾನೆ. ನಾನು ಏನು ತಂದೆ, ಯಾಕೆ ಮಾಡ್ತೀರ ಅವನಿಗೆ, ನಿಮಗೆ ತಲೆ ಕೆಟ್ಟಿದೆ ಅಂದರೆ ಮದುವೆ ಆಗ್ತಿರೋದು ಯಾರು? ನಿಮ್ಮವನೇ, ನಾನು ನಿಮ್ಮವನೇ. ಅವಳು ಹೆಂಡತಿ ವಿಧವೆ ಆಗಿದ್ದಾಳೆ ಅಲ್ವಾ, ಅವಳು ಗಂಡ ಇಲ್ಲ, ಅವಳು ಒಂದು ಮಗು ಬೇರೆ ಇದೆ.
ಒಂದು ಎರಡು ಮಕ್ಕಳಿದ್ದಾರೆ ನಮಗೆ ಅಯ್ಯಮ್ಮನಿಗೆ, ನೋಡ್ಕೊಂಡಿದ್ದಾರೆ ಯಾರು ಬಿಡ್ರಿ ಹೋಗ್ಲಿ, ಮದುವೆ ಆಗ್ತೀನಿ ಮದುವೆ ಆಗಲಿ ಬಿಡ್ರಿ, ಏನು ನೀವು ಎಂತ ಮಾತಾಡ್ತೀರ ನೀವು, ನಮಗೆಲ್ಲ ಅವಮಾನ ಅಲ್ವಾ? ಹೆಂಗ್ರಿ ಅವಮಾನ, ಅವನಿಗೆ ಸುಳ್ಳು ಹತ್ರ ಇಟ್ಕೊಂತಾನ, ಮದುವೆ ಆಗ್ತೀನಿ ಅಂತ ಎಲ್ಲ ಹೇಳ್ತಾನಲ್ಲ, ಆಗಲಿ ಬಿಡು ಮದುವೆ ಏನು ತಪ್ಪಿದೆ, ಇವನಂತೂ ಮದುವೆ ಆಗಿಲ್ಲ, ಅವಳು ಜೀವನ ಸಿಕ್ತಲ್ಲ, ನೀವು ಯಾಕೆ ಅದಕ್ಕೆ ಸೀರಿಯಸ್ ಹೊಡ್ಯಕ್ಕೆ ಹೋಗ್ತೀರ ಅವನಿಗೆ? ನೀವು ಕರ್ಸಿ ಒಂದು ಐದು ಸಾವಿರ ಕೊಟ್ಟು ಕಳ್ಸ್ರಿ ಮದುವೆ ದುಡ್ಡಿಗೆ, ಮದುವೆ ನೆಮ್ಮದಿ ಆಗಿರಲಿ, ನೀವು ನಿಂತ್ಕೊಂಡು ಮದುವೆ ಮಾಡಿಸಿ ನಿಮ್ಮ ತಲೆ ಮೇಲೆ ಕೈ ಇಟ್ಕೊಳ್ತಾನೆ. ಏನು ಬಚ್ಚನ್ ಬೈ ಕ್ಯಾ ಕ್ಯಾ ಬೋಲ್ತೀನಿ ಬೈ ಬಚ್ಚನ್, ತಲೆ ಮೇಲೆ ಕೈ ಇಟ್ಕೊಂಡ್ಬಿಡ್ತಾನೆ, ನಿಂತಿದ್ದು ಕೂತ್ಕೊಂಡ್ಬಿಡ್ತಾನೆ. ಹೌದ್ರಿ ಏನೋ ಹೇಳ್ತಾರೆ ಸರಿ, ನೀವು ಯಾವಾಗ ಗೊತ್ತಾ ಬೇಜಾರು ಯಾವಾಗ ನೀವು ಹೊಡಿಬೇಕಂದ್ರೆ ಯಾವಾಗ ನಿಮ್ಮವನಿಗೆ ಮರ್ಡರ್ ಮಾಡಿ ಮಾಡೋನೋ ಅವನ ಕಡೆಯವರು ಯಾರು ಮದುವೆ ಆದರೆ ನೀವು ಹೊಡಿಬೇಕಾಯ್ತು. ನಿಮ್ಮಂತಾನೆ ಮದುವೆ ಆಗ್ತಾರೆ, ನಿಮ್ಮ ಟ್ರಿಪ್ ಅಂತ ಮದುವೆ ಆಗ್ತಾರೆ, ಅವ್ನ ಜೀವನ ಕೊಡ್ತಾನೆ ಬಿಡ್ರಿ, ನೀವು ಯಾಕೆ ಅಷ್ಟೊಂದು ಸೀರಿಯಸ್ ತೊಗೊಂತೀರ ಅಂದರೆ ಎಲ್ಲರೂ ನನ್ನ ಮಾತೆಲ್ಲ ಹುಡುಗರು ನೋಡ್ತಾರೆ. ಹೊಡಿ ಎಷ್ಟು ಜನಕ್ಕೆ ಹೊಡಿಯೋಕೆ ಇಷ್ಟ ಆಯಿತು ಅಥವಾ ಎಷ್ಟು ಜನಕ್ಕೆ ಭಯ ಆಯಿತು ಗೊತ್ತಿಲ್ಲ, ತನ್ನ ಮುಂದೆ ಸ್ಕೋಪ್ಗೆಲ್ಲ ಒಪ್ಕೊಳ್ತಾ ಇದ್ದಾರೆ ಜ್ವರ, ಆ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತೇಳಿ. ಇದು ನಾನು ನೋಡಿದ್ರೆ ಎಲ್ಲ ಎಲ್ಲ ರಿಲ್ಯಾಕ್ಸ್ ಆಗೋಯ್ತು. ಐದೇ ನಿಮಿಷಕ್ಕೆಲ್ಲ ಮ್ಯಾಟ್ರಿಕ್ ಚೇಂಜ್ ಆಗೋಯ್ತು, ಹೊಡೆಯೋದು ಕ್ಯಾನ್ಸಲ್ ಆಗೋಯ್ತು. ನಾನು ಹೇಳಿದೆ ಕರ್ಸಿ ಹುಡುಗ ನೆಕ್ಸ್ಟ್ ವೀಕು ಕರ್ಸಿ ಮಾತಾಡಿ, ಅಥವಾ ಜೈಲತ್ತ ಕರ್ಸ್ಕೊ ಕರ್ಸ್ಕೊಂಡು ಮಾತಾಡಿ ಫಿಕ್ಸ್ ಮಾಡಿ, ಏನಾದ್ರು ನೀನು ಮದುವೆ ಆಗಿ ಆ ಹೆಂಗಸಿಗೇನೋ ತೊಂದರೆ ಕೊಟ್ಟು ಆ ಹುಡುಗಿಯೇನೋ ತೊಂದರೆ ಕೊಟ್ಟು ಏನೋ ತೊಂದರೆ ಮಾಡಿದ್ರೆ ಆ ಮಕ್ಳು ನಿನ್ನ ಮಕ್ಳು ಥರ ನೋಡ್ಕೊಬೇಕು, ಏನಾದ್ರು ಹೆಚ್ಚಿಗೆ ಮಾಡಿದ್ರೆ ಸುಮ್ಮನಿರಲ್ಲ ಅಂತೇಳಿ ಎದುರಿಸಿ ಅವನಿಗೆ. ಅದು ನಾನು ನಾನು ಇದ್ದೆ ಅಂತೇಳಿ ಮಾತಿಗೆ ಎದುರಿಸಿ ಕಳ್ಸಿ ಮದುವೆ ಮಾಡಿ ಅದು ಮಾಡ್ರಿ ಕೆಲಸ ಅಂದ ತಕ್ಷಣ ತನ್ವೀರ್ ಟೋಟ್ ರಿಲ್ಯಾಕ್ಸು, ತನ್ವೀರ್ ಟೀಮ್ ಮ್ಯಾಟ್ರೇ ಚೇಂಜ್ ಆಗುತ್ತೆ. ಆ ಥರ ತನ್ವೀರ್ ಕ್ಯಾರೆಕ್ಟರ್ ಸಾರ್ ನಾನು ನನಗೆ ಈ ಥರ ಕನ್ಫ್ಯೂಸ್ ಮಾಡು. ಆ ಥರ ನೀವು ಎರಡು ಮೂರು ವಿಷಯ ಬೇರೆ ಹೇಳಿದ್ರಿ, ಯಾವುದು ಇನ್ನೊಂದು ಯಾವುದು ಬಾಲ್ನ ಕರ್ಕೊಂಬಂದು ಆ ಟೈಮ್ನಲ್ಲಿ ಅದೇ ಮಾತಾಡ್ರಿ, ನಾನು ಕೇಳಿಸ್ಕೊಂತ ನಿಮ್ಮ ಹತ್ರ ಬಂದು ಮಾತಾಡ್ಕೊಂಡು ಕೇಳಿಸ್ಕೊಂತ ಇದ್ದೆ. ಇಷ್ಟೇ ಕನ್ಫ್ಯೂಸ್ ಮೈಂಡು. ಈ ಥರ ಒಂದಲ್ಲ ಹತ್ತು ಮಿಸ್ಟೇಕ್ಸ್ ಆಗ್ತಾ ಹೋಗ್ತಾ ಇದ್ದಾವೆ, ಒಂದಕ್ಕೊಂದು ಒಂದಕ್ಕೊಂದು ಆಗ್ತಾನೆ ಇದ್ದಾವಂತೂ ಸರಿ ಹೋಗ್ತಲ್ಲ ಟ್ರೂಪ್ನಾಗೆ. ಕಾರಣ ಏನು, ಒಂದೇ ಕಾರಣ ಟ್ರೂಪ್ ಏನಂದರೆ ಇವ್ರಿಗೆ ಶಿವಾಜಿನಗರ್ ರೌಡಿಸಮ್ಮು ಪಾಲಿಟಿಕ್ಸೇ ಬೇರೆ. ಈ ಅಲ್ಲಿರೋ ಅಂದರೆ ಅಲ್ಲಿರೋದೇ ಒಂದು ಎಲ್ಲ ಮುಸ್ಲಿಂ ಟೈಪ್ ಅದು ಸೆಟಲ್ಮೆಂಟ್ ಆರಾಮಾಗಿರ್ತಾರೆ, ಏನೋ ನಡೀತಾ ಹೋಗುತ್ತೆ. ಆವಾಗ ತನ್ವೀರ್ ಜೊತೆ ಜೊತೆಗಿದೆ ಭಾರಿ ಕ್ಲೋಸ್ ಪಪ್ಪು ಅಂತ, ಆ ಬೀಫ್ ಮಾರ್ಕೆಟ್ ಒಂದು ಪಪ್ಪು, ಇನ್ನೊಬ್ಬ ಗೋರು ಅಂತೇಳಿ ಅವನು ಕಾಶ್ಮೀರಿ, ಇನ್ನೊಬ್ಬ ನದೀಮ್ ಅಂತ ಇದ್ದ, ಇನ್ನೊಬ್ಬ ಅಲ್ಲ ಅಲ್ಲಿರೋ ನದೀಮು. ಆ ಥರ ಒಂದು ಐದಾರು ಜನ ಅಲ್ಲಿರೋ ಒಂದು ಹತ್ತು ಜನ ಟ್ರೂಪ್ ಇತ್ತು. ಆ ಟ್ರೂಪೇ ಚೆನ್ನಾಗಿತ್ತು, ತನ್ವೀರ್ಗೆ ಮೆಂಟಲ್ ಟೆನ್ಷನ್ ಜಾಸ್ತಿ ಇರಲಿಲ್ಲ. ಅಲ್ಲಿಂದ ಯಾವಾಗ ಸಿಟಿ ಕಡೆ ಬಂದರು ಇವರು ಗೊತ್ತಲ್ಲ, ನಾನು ಸಿಟಿ ಪಾಲಿಟಿಕ್ಸೇ ಬೇರೆ ಅದು. ಅಲ್ಲಿ ಜಯನಗರು ಸಿಟಿ ಮಾರ್ಕೆಟು ಅದೇ ಅಲ್ಲಿ ಅಲ್ಲೇ ಅದೇ ಥರ ಅದೇ ಬೇರೆ ಥರ ಅದು. ಇದಿಷ್ಟೇ ಲಿಮಿಟೇಷನ್ ಆಗಿತ್ತು ಇದು. ಆ ಥರ ಫಯಾಜಿಗಿತ್ತು, ಫಯಾಜ್ ಎಲ್ಲ ಫ್ರೆಂಡ್ಸ್ ಇದ್ರು, ಫಯಾಜ್ ಆಚೆ ಕೈ ಹಾಕ್ತಾ ಎಲ್ಲ ಕಡೆ ಕೈ. ಇಲ್ಲಿ ಏನಾಗೋದು, ಕಾಲು ಅಂತ ಇದ್ನಲ್ಲ, ಕಾಲು ಸ್ಕ್ರಾಪ್ ಆಗ್ತಾ ಆಗ್ತಾ ಕಾಲಿಗೂ ತನ್ವೀರ್ ಜಗಳ ಅಂಟ್ಕೊಂತು. ಆ ಜಗಳದಲ್ಲಿ ಎಲ್ಲ ಪ್ರಾಬ್ಲಮ್ ಆಯಿತು.
ಆಮೇಲೆ ಆಯಿತು ಕಾಲೇಜ್ ಇರ್ತಿದ್ರಲ್ಲ ತರಕಾರಿ ಯಾರೋ ಹುಡುಗರೆಲ್ಲ ಸೇರಿ ತನ್ವೀರ್ ಸೇರ್ಕೊಂಬಿಟ್ರು. ಅವರ ಭಾರಿ ಪಳಗಿರೋರು, ಬೆ ಸುತ್ತಮುತ್ತ ಬೊಮ್ಮನಹಳ್ಳಿ ಆ ಕಡೆ ಈ ಕಡೆ ಸಣ್ಣ ಪುಟ್ಟ ಕೈ ಡೀಲಿಂಗ್ ಹಾಕೋದು ಮಾಡೋದು, ಎಷ್ಟೆಷ್ಟೋ ತಂದಿಗೆ ಅವ್ರಿಗೆ ಆವಾಜ್ ಹಾಕ್ಸೋದು ಕರ್ಕೊಂಬಂದು ಅಲ್ಲಿ ನೂ ಹತ್ತು ಡೀಲಿಂಗ್ ಮಾಡ್ರೆ ತನ್ವೀರ್ ಗೊತ್ತಾದ ಒಂದು ಎರಡು ಅಷ್ಟೇ ಕೆಲಸ ಆಗೋದು, ಇನ್ನು ಎಂಟು ಇವರೇ ಮುಗಿಸ್ಕೊಂಬಿಡೋದು ಬೆಳಗ್ಗೆ. ಈ ಥರ ಮಾಡ್ಕೊಂಡು ತನ್ವೀರ್ನ ಡಿಸ್ಟರ್ಬ್ ಮಾಡಾಕ್ಬಿಟ್ಟವ್ರೆ. ಏನಪ್ಪ ಅಂದರೆ ಕಷ್ಟಕ್ಕೆ ಜೈಲು ಟೈಮ್ ದುಡ್ಡು ಬೇಕಾಗಿತ್ತು, ಏನು ಸೆಟ್ ಸಣ್ಣ ಪುಟ್ಟ ತಂದು ಕೊಡ್ತಾರೆ, ಅದು ನಡಿಬೇಕು. ಈ ಥರ ಆಗಿ ಕನ್ಫ್ಯೂಸ್ ಆಗ್ತಾ ಹೋಗ್ತಾ ಇದೆ. ಪೇಮೆಂಟು ಟೈಟ್ ಆಗೋಯ್ತು, ಫಯಾಸ್ ಹತ್ತಿರ ಎಲ್ಲ ಬಟನ್ ಜಾಸ್ತಿ ಆಗೋಯ್ತು, ಸಣ್ಣ ಪುಟ್ಟ ದುಶ್ಮನ್ ಜಾಸ್ತಿ ಮೈ ಮೇಲೆ ಆಗೋಯ್ತು. ತನ್ವೀರಿಗೆ ಫೇಸ್ ಮಾಡೋದು ಬೇರೆ ದಾರಿ ಇರಲಿಲ್ಲ. ಸೊ ಆ ಟೈಮ್ನಲ್ಲಿ ಈಗ ಈ ಕಥೆ ಎಲ್ಲ ಬಿಡಿಸ್ಮೇಲೆ ನವೀನ ನಿಧಾನ ಬಂದು, ಸರಿ ಇದಿರಲಿ, ಬೆಳಗ್ಗೆ ಯಾಕೆ ಗಲಾಟೆ ಆಯಿತು ಕೇಳಿ ಇವ್ನು ನಾನು ನೋಡಿದೆ, ಇವನು ಅಲ್ಲೇ ಇದ್ದ. ನವೀನ ಕ್ಯೂ ಹೇಳ್ತಾರೆ ನನಗೆ. ನಾನೇ ಮಾಡ್ತೀನಿ, ಇದು ಬಿಡ್ರಿ ಹೋಗಲಿ, ಅದು ನನಗೆ ಗೊತ್ತು ಸ್ವಲ್ಪ ವಿಷಯ, ನನಗೂ ತನ್ವೀರ್ ಬಗ್ಗೆ ನಾನು ಮಾತಾಡ್ತೀನಿ ತನ್ವೀರಿಗೆನ. ಈ ಬೆಳಗ್ಗೆ ಗಲಾಟೆ ಏನಕ್ಕಾಯಿತು ಅಂತ ಹೇಳ್ತೇನೆ. ಸರ್ ಬೆಳಗ್ಗೆ ಗಲಾಟೆ ಏನಾಯ್ತು ಅಂದರೆ ಸಡನ್ಲಿ ಪ್ಲ್ಯಾನ್ ಆಗಿರೋದು, ಫ್ರೀ ಪ್ಲಾನ್ ಅಲ್ಲ ಆಯಿತು. ಮೈಸೂರು ಜೈಲಿಂದ ಬರ್ತಾ ಅಲ್ಲಿ ಗಾಡಿ ತಿಂಡಿ ನಿಲ್ಲಿಸ್ತಾರೆ ಇರೋ ಟಿಫನ್ಗೆ, ಇವರೆಲ್ಲ ಅಲ್ಲಿ ಬಂದಿರೋ ಈ ಟ್ರೂಪು. ನಾವು ಒಂದೇ ನಾವು ಹೋಗಿದ್ವಿ ಶಿವಾಜಿನಗರದಿಂದ, ಈ ಸಿಟಿ ನೋಡಿ ಟ್ರೂಪ್ ಬಂದಿರೋ, ಈ ತರಕಾರಿ ಇವೆಲ್ಲ ಇವೆಲ್ಲ ಟ್ರೂಪ್ ಬಂದಿತ್ತು ಐದಾರು ಜನ. ಇವ್ರು ಬಂದು ಟಿಫನ್ ಮಾಡ್ಕೊಂಡು ಮಾತಾಡ್ತಾಯಿರೋ. ಏನು ಮಾತಾಡ್ತಾರೆ ಅಂದರೆ, ಇಷ್ಟಾಗ ಪೈಲ್ವಾನ್ ಇಡೀ ನಿಮ್ಮ ಟೀಮ್ ಕ್ಲೋಸ್ ಆಗ್ಬಿಟ್ಟಿದ್ದಾನೆ, ನಿಮ್ಗಿಂತ ಜಾಸ್ತಿ ರಿಜ್ವಾನ್ ಟ್ರೂಪ್ ಜಾಸ್ತಿ ಕ್ಲೋಸ್ ಆಗ್ಬಿಟ್ಟಿದ್ದಾನೆ, ಅಷ್ಟೊತ್ತಿಗೆ ನಮ್ಮ ಜೊತೆ ಎರಡು ಮೂರು ಊಟದ ಜೊತೆ ಕೂತ್ಕೊಂಡು ತಿಂದು ಊಟ ಮಾಡೋರೆ. ಆಮೇಲೆ ಏನೋ ಇವಾಗ ಇವರೆಲ್ಲ ಒಂದಾಗ್ಬಿಟ್ಟು ಏನೋ ಪ್ಲ್ಯಾನ್ ನಡೀತದೆ ಪೈಲ್ವಾನ್ ಅಂತ ಪೈಲ್ವಾನ್ಗೆ ರಾಂಗ್ ಫೀಡ್ ಕೊಟ್ಟವ್ರೆ. ಒಂದು ಶಿವಾಜಿ ಟ್ರೂಪಿಗೆ ಭಾರಿ ಕ್ಲೋಸ್ ಆಗ್ಬಿಟ್ರಂತೆ ತನ್ವೀರ್ ಪೈಲ್ವಾನ್ ಹೊಡೆದವ್ರ ಟ್ರೂಪ್ಗೆ. ಅಡ್ಡು, ರಿಜ್ವಾನ್, ಸುಲ್ತಾನ್ ಆ ಕಡೆ ಆಪೋಸಿಟ್ ಟ್ರೂಪ್ ಭಾರಿ ಕ್ಲೋಸ್ ಆಗ್ಬಿಟ್ರೆ ಇಷ್ಟ ಪೈಲ್ವಾನು ಅಂತ ಮೆಸೇಜ್. ಇನ್ನೊಂದೇನಪ್ಪ ಅಂದರೆ ನಿಮ್ಮ ಜೊತೆಲ್ಲ ಬಂದ್ಬಿಟ್ಟು ಈ ನಿಮ್ಮ ಗ್ರೂಪೆಲ್ಲ ಲೋಕಿ ಇವರೆಲ್ಲ ಫುಲ್ಲಾಗಿ ಕ್ಲೋಸ್ ಆಗ್ಬಿಟ್ಟವ್ರೆ ಅನ್ನೋದು ಮೆಸೇಜ್ ಕೊಟ್ಟು. ಇವ್ರಿಗೆ ಏನು ಮೆಸೇಜ್ ಅಂದ್ರೆ ಇವರೆಲ್ಲ ಉದ್ದೇಶ ಏನಂತ ಹೇಳಿದ್ರೆ, ಇಷ್ಟಾಗಿ ಪೈಲ್ವಾನ್ ನಿಮ್ಮ ಜೊತೆ ಸೇರಿ ಕ್ಲೋಸ್ ಆಗಿ ಸಿಟಿ ಯಾವ ತಿಳ್ಕೊಂಬಿಟ್ರೆ ನಮ್ಗೆ ಯಾವ ನಿಂತು ಹೋಗುತ್ತೆ. ಈಗ ನಾ ಮಾಡೋ ಕೆಲಸಗಳೆಲ್ಲ ನನ್ನ ತಣ್ಣೀರು ಗೊತ್ತು ಹೇಳ್ಬೋದು ಇಷ್ಟಾಗಿ ಪೈಲ್ವಾನು ಮೆಸೇಜ್ಗಳು ಸಿಗ್ತಾ ಹೋಗ್ತವೆ. ಯಾವುದೇ ಕಾರಣಕ್ಕೆ ಇಷ್ಟಾಗಿ ಪೈಲ್ವಾನ್ ಈ ಕಡೆ ಬರಬಾರ್ದು ಅನ್ನೋಕ್ಕೆ ಗೇಮ್ ಮಾಡಿರೋದು ಎಷ್ಟೇ ಕತೆ. ಇವರು ಡಿಸ್ಟರ್ಬ್ ಮಾಡ್ರು ಪೈಲ್ವಾನ್ಗೆ. ಇವ್ರು ಏನಂದ್ರೆ ಗೊತ್ತು, ಬೇಜಾರಾಗಿ ಏನೋ ಬಂದು ಬೈದವ್ರೆ. ಆ ಕಾರಣಕ್ಕೆ ಇಷ್ಟಾಕ್ ಶಿಷ್ಯರಿಬ್ರು ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ಗಳು ಬಂದು ಸರಿ ಬರ್ತಾ ಇಷ್ಟಾಗಿ ಸಿಗರೇಟ್ ಹೊಗೆ ಮೇಲೆ ಬಿಟ್ಟ ಹೊಗೆ ಬಿಟ್ಟವ್ರೆ. ಇಷ್ಟಕ್ಕೆ ಏನು ಮಾಡೋಕ್ಕಾಗುತ್ತೆ ಆ ಟೈಮ್ನಲ್ಲಿ? ನಾನು ನೋಡಿದೆ ಅಂತೀನಿ, ನಾನು ನೋಡಿದೆ ಅವ್ರು ಮಕ್ಕಳನ್ನ ಹೊಗೆ ಬಿಟ್ಟರು. ಇಷ್ಟಾಗಿ ಶಿಷ್ಯರು ಇಷ್ಟಾಗಿ ಬಂದು ನಿಲ್ಲಲ್ಲ ಅವರು, ನಿಲ್ಸ್ಕೊಂಡು ಮಾತಾಡೋರು ಅಂತ ಹೊಗೆ ಬಿಟ್ರೆ ಇಷ್ಟ ಕೋಪ ಬಂದು ಕೆರಡು ಹಾಕೊಂಡು ಬೆಜ್ಜನ್ ಬಾರಿಸಿ ಕುರು ತೆಗ್ದಿದ್ದು ಚುಚ್ಚಕ್ಕೆ ಅವ್ರಿಗೆ. ಚುಚ್ಚಕ್ಕೆ ತೆಗ್ದಿಟ್ಟು ಟೈಮ್ಲಿ ಪೊಲೀಸ್ನವ್ರು ಬಂದಿದ್ದು ಅಲ್ಲಿ. ಇಲ್ಲ ಇಷ್ಟಕ್ಕೆ ಒಂದೊಂದು ಇಬ್ಬರು ಯಾರು ಚು ಒಬ್ಬರು ಯಾರು ಚುಚ್ಚೋರು ಅಲ್ಲ ರೀ, ಎಲ್ಲ ಸರಿ ಇಷ್ಟಾಗೂ ಗೊತ್ತಾಗಿಲ್ಲ. ಕೋರ್ಟ್ ಕಾಂಪೌಂಡ್ ಅದು ಹ್ಞೂ ಅವಾಗ ಬಂದು ಶೋ ಕೊಟ್ರಲ್ಲ, ಅವ್ರಿಗೂ ಗೊತ್ತಿಲ್ಲ, ಇವ್ರು ನಿಮಗೆ ನಾಲೆಜ್ ಇಲ್ಲ ರೀ, ಕೋರ್ಟ್ ಕಾಂಪೌಂಡ್ ಗಲಾಟೆ ಮಾಡ್ತಾರೆ ಅನ್ನೋದು. ಸೀರಿಯಸ್ ಆಗೋದು ಕೋರ್ಟ್ ಕಾಂಪೌಂಡ್ ಒಳಗೆ. ಅಕಸ್ಮಾತ್ ಮರೋ ಶೇರ್ ಹೊಡಿಬೇಕು, ಬೇರೆ ಕಡೆ ಬಂದು ಮಾಡಿತ್ತು, ರೋಡಲ್ಲಿ ಬರುತ್ತೆ. ಕೋರ್ಟ್ ಕೋರ್ಟ್ ಪಕ್ಕದ ಕಾಂಪೌಂಡ್ ಅಲ್ಲ ಅದು. ಎಷ್ಟು ಜನ ಜಡ್ಜ್ ಓಡಾಡ್ತಾ ಇರ್ತಾರೆ, ಎಷ್ಟು ಜನ ಲಾರಿಗಳು ಓಡಾಡ್ತಾ ಇರ್ತಾರೆ, ಇಂಥ ಕೆಲಸ ಮಾಡ್ಬಿಟ್ರಲ್ಲ ಅಂತ ನಾನು ಅಂದೆ. ಸರ್ ಇಷ್ಟೇ ಕತೆ ಇದು, ಇದು ದೊಡ್ಡ ಪಾಲಿಟಿಕ್ಸ್ ನಡೀತಾ ಇದೆ ಇದು. ಅಲ್ಲ ರೀ, ನನಗೆ ತಣ್ಣೀರು ಹೋಗ್ತಾ ನಕ್ಕೊಂಡು ವಿಶ್ ಮಾಡ್ಬಿಟ್ಟು ತಣ್ಣೀರು, ಯಾಕಂದ್ರೆ ಬಂದು ಕೇಳ್ಬೋದಾಯ್ತು ನನಗೆ, ನನ್ಗೆ ಭಾರಿ ಕ್ಲೋಸ್ ಅಲ್ಲ, ಎಲ್ಲ ವಿಷಯ ಅಂತ ಮಾತಾಡೋ ಈ ವಿಷಯ ಕೇಳೋದು ದೊಡ್ಡ ತಪ್ಪಾಗಿತ್ತು. ಇಲ್ಲ ಬಚ್ಚನ್ ಭಾಯ್ ನಿಮ್ಗೆ ಗೊತ್ತಿಲ್ಲ, ಈ ಥರ ಎಲ್ಲ ಫಿಟ್ಟಿಂಗ್ ಇಟ್ಟರು, ಆದ್ದರಿಂದ ತಣ್ಣೀರಿಗೆ ಮೈಂಡ್ ಡಿಸ್ಟರ್ಬ್ ಆಗಿರೋದು. ಇಷ್ಟನ್ನೇ ಕೇಳ್ಬೋದು, ನನಗೆ ಕೇಳ್ಬೋದಾಯ್ತು. ಹಾದಿಗೆ ಎಲ್ಲ ಮೆಂಟಲ್ ಟೆನ್ಷನಿಂದ ಸಡನ್ಲಿ ಥಿಂಕ್ ಮಾಡೋಕ್ಕಾಗಲ್ಲ, ಏನೋ ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಆಮೇಲೆ ಕೂತ್ಕೊಂಡು ನಾನು ತಪ್ಪು ಮಾಡ್ಬಿಟ್ಟೇನೋ ಅಂತ. ಆ ಥರ ಒಂದಲ್ಲ ಹತ್ತು ತಪ್ಪು ಹದಿನೈದು ತಪ್ಪಾಗ್ಬಿಟ್ಟಾವ ಇನ್ನೂರು. ತನ್ನ ಜೊತೆ ಒಬ್ಬರು ಸರಿ ಇಲ್ಲ, ಎಲ್ಲ ಡಿಸ್ಟರ್ಬ್ ಮೇಲೆ ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ. ಅವರ ಲಾಭಕ್ಕೆ ಅವ್ರಿಗೆ ಮಾಡ್ತಾರೆ, ಆ ಅಲ್ಲಿ ನೀವು ಆಟ ಆಟ ಆಡ್ತಾರೆ ಅಂತ ಹೇಳಿ ಈ ನದೀಮ್ ಹೆಚ್ಚು ಕಮ್ಮಿ ನೈಟೆಲ್ಲ ಇದು ಮಾತು ನಡೀತಾ ಹೋಯ್ತು. ಮಾತಾಡ್ತಾ ಅಂತ ನಿಂತೆ. ಇವೆಲ್ಲ ಕೇಳಿದ್ರು ನಮಗೇನಾಯಿತು, ನಮಗೆ ಮತ್ತು ನವೀನ್ಗೆ ಏನು ಸರ್ ಎಲ್ಲ ಸರಿ, ಎಲ್ಲರಿಗೂ ಪ್ರಚಾರ ಹೋಯ್ತು. ಪೇಪರ್ ಒಳಗಡೆ ಬಂದ್ಬಿಡ್ತು, ಸಂಜೆ ಅವಳಿ ಈ ಸಂಜೆ ಒಳಗೆ ಬೇರೆ ಬಂದ್ಬಿಡ್ತು. ತಣ್ಣೀರಿಗೆ ಮತ್ತು ಬಚ್ಚನ್ ಗುಂಪಿಗೆ ದರ್ಶನ ಅಂದ್ಬಿಟ್ಟು ಅದು ಬೇರೆ ಬಂದ್ಬಿಡ್ತು. ಇವು ನಾವು ಯಾರಿಗೆ ಹೇಳೋದು ಆಗಿಲ್ಲ ಅಂತ, ಆಗಿದ್ದು ಆಗಿಲ್ಲ ಅಂತ, ಎಂಥ ದೊಡ್ಡ ತಲೆನೋವು ಆಗೋಯ್ತಲ್ಲ ಅಂತ ನವೀನ್ ನಾವಿಬ್ಬರು ಮಾತಾಡ್ಕೊಂಡು ಇಷ್ಟೆಲ್ಲ ಕತೆ ಮಾತಾಡಿ ಆಗಿದ್ಮೇಲೆ ನಮಗೆ ಪೊಲೀಸ್ ಸೆಂಟ್ರಿ ಹಾಕಿದ್ದಾರೆ. ಒಬ್ಬ ಸೆಂಟ್ರಿ ನಮ್ಮ ರೂಮ್ ಪಕ್ಕದಲ್ಲಿ, ಅವ್ರು ಓಡಾಡ್ಕೊಂಡು ಅಲ್ಲಿ ಬಂದು ಕೂತ್ಕೊಂತ ಸೆಂಟ್ರಿ ಹಾಕಿದ್ರು. ಅವರು ಬಚ್ಚನ್ ಟೀ ಕುಡಿತಾರ ಅಂತ ಕೇಳ್ತಾರೆ. ತರಿಸಿ ಸಾರ್ ಅಂತ ಹೇಳ್ತಾರೆ. ಟೀ ಬಂದಿದ್ದೆ ತರಿಸಿದ್ದೀನಿ ಅಂತ ನಮಗೂ ಟೀ ಕೊಡ್ತಾರೆ. ಟೀ ಸ್ವಲ್ಪ ಆಚೆ ಬಿಡೋಕ್ಕಾಗತ್ತಾ, ಸ್ವಲ್ಪ ಹಂಗೆ ವಾಶ್ರೂಮ್ಗೆ ಹೋಗ್ಬೋದು, ಸಿಗರೇಟ್ ಸಿಗ್ಬೇಕು ಅಂತ. ಸೊ ಎಲ್ಲರೂ ಕಳ್ಸೋಕೆ ಆಚೆ ಒಬ್ಬರೇ ಬರ್ಬೇಕಂತ. ಆಯ್ತು ಸರ್, ನಾನು ನಮ್ಮ ನವೀನ್ ಇಬ್ಬರು ಬರ್ತೀವಿ ಅಂತ. ಆಮೇಲೆ ಆಯ್ತು ಅಂತೇಳಿ ಟೀ ಕುಡ್ಸ್ಕೊ ಟೀ ಕುಡ್ದು ಒಂದು ಸಿಗರೇಟ್ ಕೊಡ ಅಂದರೆ ಒಂದು ಪ್ಯಾಕೆಟ್ ಸಿಗರೇಟ್ ಅವ್ರ ಹತ್ರ ಇಟ್ಟಿದ್ದೆ ನಾವು ರೂಮಲ್ಲಿ ಇಟ್ಕೊಂಡಿಲ್ಲ. ಯಾಕಂದರೆ ಸೇದ್ ವಾಶ್ ಬಂದ್ಬಿಟ್ರೆ ನೈಟ್ ರೂಮ್ ಸರ್ ಬಂದ್ಬಿಟ್ರೆ ಆಫೀಸರ್ಸು, ಅದಕ್ಕೆ ಅದೇ ಕಾರಣಕ್ಕೆ ನಮ್ಗೆ ಕೊಟ್ಟು ಕಿಟಕಿ ಹತ್ರ ಪಕ್ಕ ಇಟ್ಟಿದ್ರು. ಅದು ಎತ್ಕೊಂಡು ಸಿಗರೇಟ್ ಸಿಗರೇಟ್ ಕರ್ಕೊಂಡು ಹೋದ್ರು. ನಾನು ನವೀನ್ ಇಬ್ಬರು ಹೋದ್ರು. ಅಥವಾ ಕೆಲಸ ನಾನು ಫಸ್ಟ್ ಬರ್ತೀನಿ ಸರ್, ಆಮೇಲೆ ಇಬ್ಬರು ಕರ್ಕೊಂಡೋಗಿ ನಾನು ಒಬ್ಬನೇ ಟೀ ಕುಡ್ದು ಟೀ ಕುಡ್ದು ಹಂಗೆ ವಾಶ್ರೂಮ್ ಹೋಗಿ ಸಿಗರೇಟ್ ಸೇದು ಬರ್ತೀನಿ, ಆಮೇಲೆ ಇವರಿಬ್ಬರು ಕಳ್ಸ್ಕೊಡ್ತೀನಿ. ಇಷ್ಟೆಲ್ಲ ಅಂತ ಇವನು ನಾವು ನಮ್ಮನ್ನು ಹೇಳ್ತಾರೆ ಸರ್ ನಾನು ಹೋಗ್ಬೇಕು, ಸರಿ ಅವ್ನಿಗೆ ಹ್ಯಾಂಡ್ ಕಪ್ಪಿ ಅದೊಂದು ಅರ್ಧ ಗಂಟೆ ಕೆಲಸ ಆಗುತ್ತೆ. ಅದು ನೈಟ್ ಒಳಗೆ ಹೋಗೋದು ಬರೋದು ಇರೋದು ಹೇಳಿ ಸಿಗರೇಟ್ ಸೇದು ಎಲ್ಲ ಸಿಗರೇಟ್ ಸೇದು ಕೂತಿಟ್ಟೆ. ನಿದ್ದೆ ಅಂತೂ ಬರ್ತಾ ಇಲ್ಲ. ನೈಟ್ ಮಾಡಿದೆ ಅಷ್ಟು ಅಷ್ಟು ಹನ್ನೆರಡು ಗಂಟೆ ಆಗಿದೆ, ಹನ್ನೆರಡು ಗಂಟೆ ಆಗಿದೆ. ತಂದು ಲೋಕಲ್ ನಮ್ಮ ನವೀನ್ ಕೇಳ್ತಾರೆ, ಸರ್ ಕಾಲು ನಿಮ್ಗೆ ಚೆನ್ನಾಗಿ ಪರಿಚಯ ಆಯ್ತಾ, ಹೆಂಗೆ ಹೆಂಗೆ ಮನುಷ್ಯ ಕಾಲು, ನಾನು ಕಾಲು ಬಗ್ಗೆ ಕೇಳಿದ್ದೀನ, ಜೊತೆಯಲ್ಲಿ ಓಡಾಟ ಓಡಾಟ ಜಾಸ್ತಿ ಇಲ್ಲ ನಾನು ಅಂತ ನವೀನ್ ನನ್ನ ಕೇಳ್ತಾರೆ ಕಾಲು. ನಾನು ಆವಾಗ ನನಗೆ ಕಾಲು ನನಗೂ ಕಾಲು ತುಂಬ ವರ್ಷದಿಂದ ಪರಿಚಯ, ನಾವು ನಮ್ಮ ಏಜೆ ಕಾಲು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ನಮ್ಮ ಕೈಯಲ್ಲೇ ನಮ್ಮ ಏಜೆ ಕಾಲುದು. ನಾನು ಚಿಕ್ಕ ತುಂಬ ವರ್ಷ ನೋಡ್ತಾ ಇದ್ದೀನಿ ನಾನು ಕಾಲಿಗೆ. ಕಾಲು ಒಂದು ಯಾವ ಥರ ಕಾಲು ಅಂತ ನಮ್ಮ ಕಾಲಪತ್ರ ಅಂತ ಹೆಸರಿಟ್ಟಿರಲ್ಲ, ಕಾಲಪತ್ರ ಅಲ್ಲಿ ಅದು ಗಣೇಶ್ ಗಣೇಶ್ ಹೆಸರು ಕಾಲಪತ್ರ ಅಂತಿದ್ರು. ಆ ಥರ ಕಾಲಪತ್ರಕ್ಕಿಂತ ಸ್ವಲ್ಪ ಕಲರ್ ಜಾಸ್ತಿ ಬ್ಲ್ಯಾಕ್ ಒಳಗೆ, ಅಷ್ಟು ಬ್ಲ್ಯಾಕು. ಹಲ್ಲು ಮತ್ತು ಕಣ್ಣು ಬಿಟ್ಟರೆ ಇನ್ನೆಲ್ಲ ಬ್ಲ್ಯಾಕೆ. ಅದಕ್ಕೆ ಕಾಲು ಅಂತ ಹೆಸರಿಟ್ಟರು. ಸಿಕ್ಕ ಅದು ಗೊತ್ತಲ್ಲ ಮೈಸೂರು ಈ ಕಡೆ ಪಕ್ಷಿ ಗಾರ್ಡನ್ನು, ಟೆಮ್ಲೆನ್ಸ್ ಪಂಟ್ ರೌಡಿಗಳು, ಈ ಕಡೆ ಮಾರ್ಕೆಟು, ಕಲಾಸ್ಗಳೆಲ್ಲ ಒದ್ದೆ ತಿಂದು ಹೊಡೆದು ಬೆನ್ನೆಲ್ಲ ಕುರುಪು ಅಲ್ಲೆಲ್ಲ ಏಟು ಬೇಜಾನ್ ಏಟು ತಿಂದ ಮನುಷ್ಯ. ಅಷ್ಟು ಆ ಈ ಕಾಲು ಹೆಂಗಾಗ್ಬಿಡುತ್ತೆ, ಕೋಳಿ ಫ್ಯಾಸ್ಗೆ ಭಾರಿ ಕ್ಲೋಸ್ ಆಗ್ಬಿಡ್ತಾರೆ. ಈ ಕಡೆ ಸಿಟಿ ಕಡೆ ಹುಡುಗ ಹೋಗೋದು ಮಾತಾಡ್ಸ್ಕೊಂಡ್ಬರೋದು ಅಂದ್ರೆ ಬೇರೆ ಸ್ಟಾರ್ಟಿಂಗ್ ಏನು ಒದೆ ತಿಂದು ಅದು ಚಿಕ್ಕ ಒದೆ ತಿಂದಿದ್ದು, ಆಮೇಲೆ ಒದೆ ತಿಂದರೆ ಕೋಳಿ ಫ್ಯಾಸ್ಗೆ ರೈಟ್ ಹ್ಯಾಂಡ್ ಅಂತ ಎಲ್ಲ ಕಡೆ ಇರ್ಸೋರು. ಕೋಳಿ ಫ್ಯಾಸ್ ರೈಟ್ ಹ್ಯಾಂಡ್ ಇರ್ಬೇಕು. ಕೋಳಿ ಫ್ಯಾಸ್ ತುಂಬ ಮೇಲೆ ತುಂಬ ಪ್ರೀತಿ. ಕಾಲು ಕಾಲೇ ಕಾಲು ಕಾಲು ಅಂತ ಕರೆಯೋನು ಅವನು. ಈ ಕಾಲು ಕಾಲು ಅಂತ ಯಾಕೆ ಕೋಳಿ ಫ್ಯಾಸ್ ತುಂಬ ಆತ್ಮೀಯ ಅಂದರೆ, ಒಂದು ಶಿವನಾಗ ಲಾಕಪ್ ಡೆತ್ ಆಗ್ಬಿಡುತ್ತೆ ಮುನ್ನ ಅನ್ನೋದು. ಆವಾಗ ಲೋಕಲ್ ಪಬ್ಲಿಕ್ಗೆ ಪೊಲೀಸ್ಗೆ ಸಿಕ್ಕಾಪಟ್ಟೆ ಗಲಾಟೆ ಆಗ್ಬಿಡುತ್ತೆ, ಫೈರಿಂಗ್ ಗೀರಿಂಗ್ ಎಲ್ಲ ಆಗುತ್ತೆ. ಫೈರಿಂಗ್ ಒಂದು ಇಬ್ಬರು ಸ್ವಲ್ಪ ಪಾಠ ಆ ಟೈಮಲ್ಲಿ ಇವರೆಲ್ಲ ಒಂದು ಕಡೆ ಇವರು ಫೈಟಿಂಗ್ ಗಲಾಟೆ ಒಳಗೆಲ್ಲ ಇರೋ ಇವ್ರ ಮನೆ ಹತ್ರ ಎಲ್ಲ ಫೈರಿಂಗ್ ಮಾಡೋರು, ಫೈರ್ ಮಾಡೋರು ಪೊಲೀಸರು. ಆ ಫೈರ್ ಮಾಡೋ ಟೈಮ್ ಆಗುತ್ತೆ, ಈ ಕೋಳಿ ಫ್ಯಾಸ್ಗೆ ಬೀಳೋವಂಥ ಗುಂಡು ಬಂದು ಇವ್ನು ದೂರ ನಿಂತಿತ್ತು, ಓಡ್ ಬಂದು ಮೈ ಮೇಲೆ ಬೀಳ್ತಾರೆ. ಪೊಲೀಸ್ಗಳು ಪೊಲೀಸ್ ಬಿದ್ದು ಗುಂಡನ್ನ ಬಚಾವ್ ಮಾಡ್ತಾರೆ. ಕೋಳಿ ಫ್ಯಾಸ್ ಪಾರ್ಟ್ ಔಟ್ ಆಗಬೇಕಾಯ್ತು, ಪೊಲೀಸ್ ಗುಂಡಿಂದ ಸಾಯ್ಬೇಕಾಯ್ತು. ಅದು ಬಿದ್ದಾಗ ಏನಾಯ್ತು, ಇವನಿಗೆ ಬೆನ್ನಿಂದ ಟಚ್ ಆಗಿ ಆಚೆ ಹೋಗುತ್ತೆ ಗುಂಡು ಈ ಶೋಲ್ಡ್ರಿಂದ. ಇನ್ನು ಕೋಳಿ ಫ್ಯಾಸ್ ನನ್ನ ಕಾಪಾಡ್ಬಿಟ್ಟಲ್ಲಪ್ಪ ಇವನು ಕಾಲು ಅನ್ನೋದು ಇನ್ನೂ ಜಾಸ್ತಿ ಬೆನ್ನಲ್ಲಿ ಹಸು. ಮುಸ್ಲಿಂ ಸೆಂಟ್ರ್ ಒಳಗೆ ಸಿಕ್ಕಾಪಟ್ಟೆ ಹಸು ಆಗೋಯ್ತು ಕಾಲು. ಕೋಳಿ ಫ್ಯಾಸ್ ಬಿಟ್ಟರೆ ಶಿವಾಜಿನಗರ ನಾಲ್ಕೈದು ಜನ ಇದ್ದರು, ಕೋಳಿ ಫ್ಯಾಸ್ ಫಾಜಿಲು ಇನ್ಯಾರು ಇದ್ದರು. ಅವರೆಲ್ಲ ಬಿಟ್ಟರೆ ಕಾಲುನೇ ಫಸ್ಟು. ತನ್ನೂರು ಅಡ್ಡತೆ ಇರೋದು ತನ್ನೂರು ಶಿವಾಜಿನಗರ ಮಾತ್ರ ಶಿಷ್ಯ ಆಗಿದ್ದು. ಈ ಸಿಟಿ ಕಡೆಲ್ಲ ನೋಡ್ತಾ ಇದ್ದ ಯಾರೋ ಕಾಲು ಹಸು ಶಿವ ಸಿಟಿ ಒಳಗೆ ಅಲ್ಲಿ ತನ್ನೂರು ಈ ಕಡೆ ಇರು ಅಂತ ಒಳ್ಳೆ ಹೆಸರು ನಮಗೆ ತುಂಬ ಎತ್ಕೊಡೋನು. ನನ್ನ ಕಂಡ್ರೆ ತುಂಬ ಇಷ್ಟ. ಒಂದೇನು ಬ್ಯಾಡ್ ಬ್ಯಾಡ್ ಲಕ್ ಅದು ಗೊತ್ತಿಲ್ಲ, ಒಂದೇ ಒಂದು ತಪ್ಪಾಗೋಯ್ತು ಅವನಿಂದ. ಇನ್ನು ಒಳ್ಳೆ ಪೀಕ್ ಒಳಗೆ ಇಟ್ಟಲ್ಲ, I think eighty four ಒಳಗೆ, ಏಯ್ಟಿ ಫೋರ್ ಏಯ್ಟಿ ಫೈವ್ ಆ ಟೈಮ್ ಒಳಗೆ ತುಂಬ ಪೀಕ್ ಇವನು ಯಾರು ಕಾಲದು. ಇನ್ನು ಯಾರಿಗೋ ಹೊಡೆಯಕ್ಕೆ ಹೋಗಿದ್ದಾನೆ ಗೋರಿಪಳ್ಳಿ ಒಳಗೆ, ನಾಲ್ಕೈದು ಜನ ಸೇರೋರು ಇವರು. ಹೋಗಿ ಹೊಡೆಯಕ್ಕೆ ಹೋಗಿದ್ದ ಟೈಮ್ನಲ್ಲಿ ಇವ್ನು ಯಾರು ಕಾಕ ಗೊತ್ತಲ್ಲ, ಕಾಕ ಅಂಗಡಿ ಬೆಂಗಳೂರು ಎಲ್ಲ ಕಡೆ ಅವಾಗೆಲ್ಲ ಕಾಕ ಅಂಗಡಿಗಳು ಇದ್ದಿದ್ದು. ಪ್ರತಿಯೊಂದು ಕಾಕ ಅಂಗಡಿ ಅಂದರೆ ಕೇರಳದವರು, ಕೇರಳದವ್ರ ಅಂಗಡಿ ಇಲ್ಲಿ ಶೆಟ್ರ್ ಅಂಗಡಿ ಇರಂಗೆ ಇವಾಗ ಎಲ್ಲ ಮೂಲೆ ಎಲ್ಲ ಮುಸ್ಲಿಮ್ಸ್ ಏರಿಯಾ ಒಳಗೆ ಇವರು ಒಂದು ಹತ್ತು ಅಂಗಡಿ ಇದ್ದಿರೋದು. ಯಾರ್ದು? ಕೇರಳ ಅವರು. ಅವ್ರಿಗೆ ಕಾ ಕೇರಳ ಮುಸ್ಲಿಂ ಕಾಕಾ ಮುಸ್ಲಿಮ್ಸ್ ಅಂದರು. ಅವ್ರು ಜಾಸ್ತಿ Kannada ನೂ ಬರಲ್ಲ, ಉರ್ದುನೂ ಬರಲ್ಲ ಅವ್ರಿಗೆ, ಮಲಯಾಳಿ ಭಾಷೆ ಜಾಸ್ತಿ ಮಾತಾಡೋದು. ಸ್ವಲ್ಪ ಸ್ವಲ್ಪ ಆ ರೇಷನ್ ರೇಷನ್ ಅಂಗಡಿ, ಸಿಗರೇಟ್ ಅಂಗಡಿಗಳೆಲ್ಲ ಹೋಗ್ತಿತ್ತು. ಇವನ್ನೇನು ಮಾಡೋಣ, ಅಂಗಡಿ ಮುಂದೆ ನಿಂತ್ಕೊಂಡು ಬರೋಣ, ಸಿಗರೇಟ್ ಎತ್ಕೊಂಡು ಸೇರೋಣ, ಒಂದು ಪ್ಯಾಕ್ ಎತ್ಕೊಂಡು ಸೇರೋಣ ಯಾರ್ದು ಅಂಗಡಿ ಒಳಗೆ. ಅವಾಗೆಲ್ಲ ಒಂದು ಬಾಕ್ಸ್ ಬರೋದು, ಸಿಗರೇಟ್ ಸೇರೋದು. ಏಯ್ ಅಂಗಡಿ ಎತ್ಕೊಂಡು ಸೇರೋನು, ಸಿಗರೇಟ್ ಸೇರಿ ಬಿಸಾಕೋಣ ಈ ಕಡೆ ಸಿಗರೇಟ್ ಪ್ಯಾಕ್ ಇಟ್ಕೊಂಡು ಇವ್ನು ನೋಡ್ತಾರೆ ಪಸ್ಸರು, ಯಾವ ಯಾರೋ ಬರ್ತಾರೆ ಹೊಡೆಯೋಣ ಸಾಯಂಕಾಲ ಏನು ಆರು ಆರು ಮಧ್ಯೆ ಸಾಯಂಕಾಲ ಟೈಮಲ್ಲಿ ಹೊಡಿಬೇಕನ್ನೋ ಪ್ಲ್ಯಾನ್ಗೆ ಹೋಗಿರೋ, ಯಾರು ಹೊಡಿಯಕ್ಕೆ ಹೋಗಿರೋದು ಇವನು. ಈ ಹೊಡೆಯೋ ಟೈಮಲ್ಲಿ ಕಾರ್ ಕಾಕನ ಕಿರಿಕಿರಿ ಕೊಟ್ಬಿಟ್ಟವನ. ಇವ್ನ ಅಂಗಡಿಗೂ ಗೊತ್ತಿಲ್ಲ ಕಾಕನಿಗೆ ಇವ್ನು ಯಾರು ಅಂತೇಳಿ. ಇವನೇ ನಾನು ದೊಡ್ಡ ರೌಡಿ ಅಲ್ಲ, ಹೇಳ ನಂಗೆ ಗೊತ್ತು ಕಾಕ, ನಮ್ಮ ಬಗ್ಗೆ ಎಲ್ಲ ಬೆಲೆ ಅಂತ ನಿಂತಿದ್ದನು. ಕಾಕ ಹೇಳ್ಬಿಟ್ಟು ಏಯ್ ಪಕ್ಕ ನಿಂತ್ಕೊಳ್ಳೋ ಅಂತ ಹೇಳೋ ನನಗೆ, ಏಯ್ ಸೊ ಸಿಗರೇಟ್ ಕಾಸು ಕೊಡಿ ಅಂತ ಕೇಳೋಣ. ಇನ್ನು ಆ ಆ ಇದನ್ನು ಗಮನಿಸಿಲ್ಲ. ಸೊ ಕಾಕ ಜೋರಾಗಿ ಕೇಳೋಣ, ಪಕ್ಕ ನಿಂತ್ಕೊ ಏನೋ ಅಂದ, ಏಯ್ ಸುಮ್ಮನಿರೋ ಅಂತ ಏನೋ ಅಂದ ನೋಡಿ ಯಾರಿಗೆ ಕಾಕನಿಗೆ. ಸುಮ್ಮನೆ ತಿರಿಮ ಚುಕ್ಕಿರೋ ಅಂತಂದ್ರೆ ಆ ಕೈ ಮೇಲೆ ರೈಸರ್ ಇತ್ತಲ್ಲ, ಅದು ಕರೆಕ್ಟಾಗಿ ಗೋಮಾಳಗೆ ಬಂದಿತ್ತು. ಅವ್ನು ಎಲ್ಲಿ ನಿಂತ್ಕೊಂಡು ನೋಡಿದ್ರು, ಇವನು ಎಲ್ಲಿ ನೋಡೋ ಅವ್ನಿಗೆ ಅಷ್ಟು ನಾಲೆಜ್ ಇಲ್ಲ, ಅವ್ನು ಕಾಲು ಬೀಳೋದು ವಿಷಯ ಇದು ನನಗೆ ಜೈಲೊಳಗೆ ಹಂಗೆ ಅದು ಗೋಮಾಳ ಕಟ್ಟಾಗೋಯ್ತು. ಆ ಗೋಮಾಳ ಕಟ್ಟಾಗಿ ಯಾವಾಗ ಇವ್ನ ಕೆಳಗಡೆ ಬಿದ್ದನೋ ಏನೋ, ಯಾರೋ ಕಾಕ ಬಿದ್ದಿದ್ದು, ಇವ್ನು ನೋಡೋಕೆ ಹೋಗಿದ್ರು ಅಲ್ಲಿ ಆ ಫೈಟಿಂಗ್ ಹೋಗ್ಬಿಟ್ಟು ಅಲ್ಲಿ ಇವ್ನು ಯಾರು ಹೊಡೆಯೋಕೆ ಹೋದ್ನೋ ಅವ್ನು ಎಸ್ಕೇಪು. ಇನ್ನೋಸೆಂಟ್ ಕಾಕ ನಮ್ಮ ಹೋದ. ಇನ್ನೋಸೆಂಟ್ ಕಾಕ ಸತ್ತಿ ಟೈಮ್ ಇರುತ್ತೆ. ಮಲಬಾರಿ ಕೇ ಕೇರಳ ಅನ್ನೋರು ಹೆಚ್ಚು ಕಮ್ಮಿಯಾಗೆ ಒಂದು ಸಾವಿರ ಜನ ಮೇಲೆ ಸರ್ ನಮ್ಮ ಸಾವಿಗೆ ಬರೀ ಕೇರಳ ಅವರೇ, ಎಲ್ಲ ಅಂಗಡಿ ಕ್ಲೋಸ್ ಅಂತ ಅವ್ರು ಬೆಂಗಳೂರಲ್ಲಿ. ಪ್ರತಿಯೊಬ್ಬನು ಆ ಸಾವಿರ ಬಟ್ಟೆ ಹಾಕ್ಬಿಟ್ಟು ಪ್ರತಿಯೊಬ್ಬ ನೂರು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಹಾಕಿರ್ತಾರೆ. ಇವ್ನು ಕಾಕಿನ ಅರೆಸ್ಟ್ ಆದ, ಜೈಲ್ಗೆ ಹೋದ. ಜೈಲ್ಗೆ ಹೋದ ಕೇಸಿಂದ ಕೋಳಿ ಫಯಾಜ್ ಕೇಸಿಂದ ಬಿಡಿಸಿದ್ರು. ಆ ಆ ಕೇಸ್ ಹೋಗಿ ಆ ಜೈಲ್ ಬೇಕಾದ್ರೆ ಮೆಂಟಲ್ ಡಿಸ್ಟರ್ಬ್ ಆಗುತ್ತೆ ಯಾರ್ದು ಕಾಲು. ಅದು ಏನು ಇನ್ನೋಸೆಂಟ್ ಹೋದ್ನೋ, ಅದು ಏನು ಶಾಪನೋ, ಕೇರಳ ಅವ್ರು ಏನು ಹೆಚ್ಚು ಕಮ್ಮಿ ಮಾಡೋದು ನನಗೆ ಗೊತ್ತಿಲ್ಲ. ಅಂತೂ ಅದಾದಮೇಲೆ ಅವನ ತಲೆಗೆ ಎತ್ತಲೇ ಇಲ್ಲ. ಒಂದು ಕಡೆ ಬಂದ ತ್ರೀ not ಸೆವೆನ್ ಓಡಿಸ್ಕೊಂಡ ಸಣ್ಣ ಗಲಾಟೆ ಒಳಗೆ. ಆಮೇಲೆ ಏನು ಕೋಳಿ ಫಯಾಜ್ ಮೈನ್ ಡಿಸ್ಟರ್ಬೆನ್ಸ್ ಐತಿ, ಕೋಳಿ ಫಯಾಜ್ ದೂರ ಮಾಡಿದ್ರು. ದೂರ ಮಾಡಿದ ಕಣಗೆ ಇವ್ನಿಗೂ ತನ್ವೀರ್ಗೆ ಫೈಟ್ ಸ್ಟಾರ್ಟ್ ಆಗೋಯ್ತು. ಅದೊಂದು ಹೇಳ್ಬೋದು, ಅದೊಂದು ಆರು ತಿಂಗಳು ಒಂದು ವರ್ಷ ನಡೀತು. ತಿರ್ಗಿ ಅದು ಸ್ವಲ್ಪ ಸರಿ ಆಯಿತು. ಸರಿ ಮಾಡಿ ಮನ್ಸು ಮಾಡಿದ್ರೆ ಕೋಳಿ ಫೈ ಅರ್ಧ ಹತ್ತು ನಿಮಿಷ ಸರಿ ಮಾಡ್ಬೋದು, ದೊಡ್ಡ ವಿಷಯ ಅಲ್ಲ. ಇಬ್ಬರು ಹೊಡೆಯೋ ಓಟ್ ಸರಿ ಮಾಡೋಂಥ ಕೋಳಿ ಫೈ ಇವ್ನಿಗೆ ಮಾಡೋಕೆ ಹೋಗಿಲ್ಲ ಅವರು. ದಿನ ದಿನ ಸ್ಕ್ರಾಪ್ ಆಗಿ ಇವಾಗ ಮನೆ ಮನೆ ಆಯಿತು. ಆ ಮೈಸೂರು ಅಷ್ಟೇ, ಆ ಬೌಂಡ್ರಿ ಕೂತ್ಕೊಂಡು ಇಡೀ ಬೆಂಗಳೂರು ಸುತ್ತಾಡ್ತಿರೋ ಕಾಲು ಬರೀ ಅಷ್ಟೇ ಕೂತು ಸ್ಕ್ರಾಪ್ ಆಗ್ತು. ಈ ಥರ ಕಾಲು ಆಯಿತು. ಅವತ್ತಿಂದ ಕಾಲು ಸ್ಕ್ರಾಪು ತನ್ವೀರ್ ಹೆಸರು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ರನ್ನಿಂಗಲ್ಲಿ ಬಂದ್ಬಿಡ್ತು. ಬೆಳಗ್ಗೆನೆ ಫ್ರೆಶ್ ಆಗಿ ರೆಡಿಯಾಗಿ ಮಖ ತೊಳ್ಕೊಂಡು ಕಾಯ್ತಾ ಇದ್ವಿ. ಡಿ ಸಿ ಪಿ ಬೆಳಗ್ಗೆ ಬರಲಿಲ್ಲ. ಮಧ್ಯಾಹ್ನ ನೋಡಿ ಮಧ್ಯಾಹ್ನವೂ ಬರಲಿಲ್ಲ. ಬರ್ತಾರೆ ಬರ್ತಾರೆ ಅಂತ ವೆಯ್ಟಿಂಗ್ ವೆಯ್ಟಿಂಗ್ ಕೂತಿದ್ವಿ ನಾವು. ಅಂದರೆ ನಾವು ಜಾಸ್ತಿ ಕೇಳೋಕ್ಕಾಗಲ್ಲ, ಬರೋರು ಡಿ ಸಿ ಪಿ ಯಾವ ನಮಗೇನು ಗೊತ್ತಾಗುತ್ತೆ. ಬರೋ ಐದು ನಿಮಿಷ ಮುಂಚೆ ಗೊತ್ತಾ ಡಿ ಸಿ ಪಿ ಬರ್ತಾರೆ ಮೆಸೇಜ್ ಸ್ಟೇಷನ್ಗೆ. ನಾನು ಕೇಳಿದೆ ಸರ್ ಪೊಲೀಸರಿಗೆ, ಏನು ಸರ್ ಅಂದೆ. ಬಚಾನ್ ಏನು ಗೊತ್ತಿಲ್ಲ, ಡಿ ಸಿ ಪಿ ಬರೋ ಐದು ನಿಮಿಷ ಮುಂಚೆ ವೈರ್ಲೆಸ್ ಬರುತ್ತೆ, ಡಿ ಸಿ ಪಿ ಇಂಥ ಸ್ಟೇಷನ್ ಬರ್ತಾ ಇದ್ದಾರೆ ಅಂತ. ಆವಾಗ ಟಕ್ ಅಂತ ರೆಡಿಯಾಗಿರ್ತೀವಿ ಅಷ್ಟೇ, ಹತ್ತು ನಿಮಿಷ ಮುಂಚೆ ಬರ್ತಾರೆ. ಅಲ್ಲಿವ್ರು ನಮ್ಗೆ ಗೊತ್ತಾಗಲ್ಲ, ಬರ್ತಾ ಅಂದರೆ ನ್ಯೂಸ್ ಇದೆ ಅಷ್ಟೇ. ಆಯ್ತು ಅಂತ ನೋಡ್ಕೊ ವೆಯ್ಟ್ ಮಾಡ್ತಾ ಮಾಡ್ತಾ ನೋಡ್ರೆ ನಮಗೇನು ಊಟಿಗೆ ತೊಂದರೆ ಇಲ್ಲ, ಟೀ ತೊಂದರೆ ಇಲ್ಲ, ಸಿಗರೇಟ್ ತೊಂದರೆ ಇಲ್ಲ. ನಮ್ಮವರೆಲ್ಲ ಆಚೆ ಇದ್ದರು, ಎಲ್ಲಿ ತಂದ್ಕೊಡೋ ಪಾಪ. ಈ ಪೊಲೀಸರು ನಮಗೆ ಅವಾಗ ಆಚೆ ಬಿಡೋರು ಹೋಗಿ ಬರೋಕ್ಕೆ. ಅವ್ರಿಗೆಲ್ಲ ಗೊತ್ತಾಗುತ್ತೆ ನೀವು ಓಡೋಗಲ್ಲ, ಆಮೇಲೆ ಕೇಸಿಲ್ಲ ಅಂತ ನಮ್ಗೆ ನಮಗೂ ಫ್ರೀ ಬಿಟ್ಟಿದ್ರು ಓಡಾಡೋಕ್ಕೆ. ನದೀಮ್ ಅನ್ನೋನ್ಗೆ ಹನ್ನೆರಡು ಗಂಟೆ ಹನ್ನೆರಡು ಒಂದು ಗಂಟೆಗೆ ಕೋರ್ಟಿಗೆ ಕಳ್ಸ್ಕೊಬಿಟ್ರು.
ವಾರೆಂಟ್ ಕೇಸ್ ಇತ್ತಲ್ಲ, ಕೋರ್ಟಿಗೆ ಕಳಿಸ್ಬಿಟ್ರು. ಹೊಸ ಕೇಸು ವಾರೆಂಟ್ ಕೇಸ್ ಹಂಗೆ ಯಾವಾಗಲೂ ಹಂಗೆ ಮಾಡೋ ವಾರೆಂಟ್ ಕೇಸ್ ಕಳಿಸ್ಬಿಟ್ರು. ನಾವು ಮಾತ್ರ ಮೂರು ಜನ ಅಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಡಿ ಸಿ ಪಿ ಬರ್ತಾರೆ. ಡಿ ಸಿ ಪಿ ಬಂದ ತಕ್ಷಣ ಕಳಿಸ್ತಾರೆ. ನೋಡೋರ ಜೊತೆ ಸುಬ್ಬಣ್ಣ ಇಬ್ಬರು A C P D C ಮೂರು ಜನ ಬರ್ತಾರೆ. ಈ ಸಿ ನನ್ನ ಕರ್ಸ್ಕೊಂತಾರೆ. ಏನು ಕೋರ್ಟ್ ಗಲಾಟೆ ಅಂತಾರೆ. ಏನು ನಡೆದ ಸತ್ಯ ನಾನು ಬಾಯಿಗೆ ಹೇಳ್ತೇನೆ. ನೀವು ಎಷ್ಟು ಜನ ಬಂದಿದ್ರು ಅಂತ. ಸರ್ ನಾಲ್ಕೇ ಜನ ಬಂದಿದ್ರು. ಇನ್ನೊಬ್ಬ ಎಲ್ಲಿ ಅಂತ. ಸರ್ ಇನ್ನೊಬ್ಬ ಗಾಡಿಯಿಂದ ಇಳಿದವನು ಎಲ್ಲೋದ ನನಗೂ ಗೊತ್ತಾಗಿಲ್ಲ ಸರ್. ಸಿಕ್ಸ್ ಇಲ್ಲ, ಅವ್ನು ಡ್ರೈವರ್ ಸರ್, ಗಾಡಿ ಡ್ರೈವರ್. ನನ್ನ ಸ್ಟೇಟ್ಮೆಂಟಲ್ಲಿ ಎಲ್ಲ ಬರ್ಸಿದ್ದೀನಿ ಸರ್. ಆಗಿದ್ದ ವಿಷಯ ನನಗೆ ಗೊತ್ತಿಲ್ಲ ಸರ್. ಗ್ರೂಪ್ ಯಾರು ಅವ್ರವ್ರದ್ದು ಫೈಟಿಂಗ್ ಸರ್ ಇದು, ಬಟ್ ನಿನಗೆ ಹಿಡ್ಕೊಂಬೋದು ಅಂತ. ಸರಿ ಹಿಂಗೆ ಆಗೋಯ್ತು. ಆ ಈ ಮಧ್ಯದಲ್ಲಿ ಸುಬ್ಬಣ್ಣ ಅವ ಇನ್ಸ್ಪೆಕ್ಟ್ರು, ಇನ್ಚಾರ್ಜ್ ಇನ್ಸ್ಪೆಕ್ಟ್ರು, ಅವ್ರು ನನಗೆ ಫೇವರ್ ಮಾಡ್ತಾರೆ. ಮಧ್ಯೆ ಮಧ್ಯೆ ಮಾತಾಡಿ ಡಿ ಸಿ ಪಿ ಸ್ವಲ್ಪ ನನ್ನ ಬ್ಯಾಲೆನ್ಸ್ ಮಾಡ್ತಾರೆ. ನಿನ್ಗೆ ಯಾರ್ಯಾರು ದುಶ್ಮನ್ ಇದ್ದಾರೆ ಬೆಂಗಳೂರಿನಲ್ಲಿ ಅಂತ. ಅಷ್ಟೇ ಸುಬ್ಬಣ್ಣ ಸರ್, ಇವ್ನು ಬೆಂಗಳೂರಲ್ಲಿ ಯಾರೂ ದುಶ್ಮನ್ ಇಲ್ಲ ಸರ್. ಇವನಿಗೂ ಮುತ್ತೊಬ್ಬರಿಗೆ ಹೆಂಗೆ ಮಾತಾ ಶ್ರೀಧರ್ ಅಂತ, ಶ್ರೀಧರ್ ಮತ್ತು ಬಚ್ಚನು ಮತ್ತು ಮುತ್ತೊಪ್ಪರೆ ಇವು ಗ್ಯಾಂಗ್ ದುಶ್ಮನ್ ಸರ್. ಅದೇ ಸರ್ ಮುತ್ತೊಪ್ಪರೆ ಮೊನ್ನೆ ಒಂದು ಒಂದು ಆರು ತಿಂಗಳಿಂದ ವರ್ಷ ಶೂಟೌಟ್ ಮಾಡ್ಸೋಲ್ಲ, ಇವನು ಇವನು ಎಸ್ಕೇಪ್ ಆಗಿದೆ ಸರ್. ಅವ್ನಿಗೆ ಏಟ್ ಬಿದ್ದಿತ್ತು ಹಿಂದೆ. ಆ ತೀ ಮಾತಾಡಲು ಸ್ವಲ್ಪ ಬೇರೆ ಬೇರೆ ವಿಷಯಗಳು ಮಾತಾಡ್ತಾರೆ. ಅದು ಹೆಂಗಾಯ್ತು, ನಿಮಗೂ ಮುತ್ತೊಪ್ಪ ಹೆಂಗೆ ದುಶ್ಮನ ಆಯಿತು, ಏನು ಕಾರಣಕ್ಕೆ ನೀವು ದುಶ್ಮನ ಆಯಿತು, ಅದೆಲ್ಲ ಮಾಮೂಲಿ ಅದು ಕೇಳ್ತಾರೋ. ನಾನು ಮಧ್ಯೆ ಮಾತಾಡ್ತೇನೆ ಸ್ವಲ್ಪ ಸಾಕಷ್ಟು ಸ್ವಲ್ಪ ನಾನು ಸುಬ್ಬಣ್ಣ ಅವನು. ನಾನು ಇಷ್ಟಾದರೂ ಡಿ ಸಿ ಪಿ ಮಕಂದ್ರೆ ಮಾತಾಡ್ತಲ್ಲ, ನಾನು ಮಾತಾಡ್ತು ಸುಬ್ಬಣ್ಣ ಮಾತಾಡ್ಬೇಕು. ಯಾಕಂದ್ರೆ ಅವ್ರು ನಾವು ನೋಡಿದ್ರೆ ಏನು ಅನ್ಸ್ಬೋದು ಅನ್ನೋದು ನನಗೆ ಈ ಥರ ಎಲ್ಲ ತಲೆ ಬಗ್ಸಿ ಮಾಡಿ ಸುಬ್ಬಣ್ಣ ಸ್ವಲ್ಪ ಮಾತಾಡೋದು. ಸುಬ್ಬಣ್ಣ ಡಿಫೆಂಡ್ ಮಾಡಿ ನನ್ನ ಬಗ್ಗೆ ಫೇವರಾಗಿ ಮಾತಾಡೋದು. ಹೆಚ್ಚು ಕಮ್ಮಿ ಹತ್ತು ಒನ್ ಅವರ್ ಡಿಸ್ಕಸ್ ಅಂದರು. ಅವ್ರಿಗೂ ಕರ್ಸೋರು ಇಬ್ರಿಗೂ. ಅವನು ಯಾರು ಅಂದ ಸರ್, ಅವನು ನವೀನ ಅಂತೇಳಿ ಇವತ್ತೆಂಟು ಡಿಗ್ರಿ ಮುಗಿಸ್ಕೊಂಡವನು, ಈ ಥರ ಬಿ ಟಿ ಎಸ್ ನಿನ್ನ ಕಾಲ್ಫರ್ ಕೊಡ್ತು, K S R T C call for ಇದೆ ಅಂತ, B T S K S R call call for ಇದೆ ಅಂತೇಳಿ ಸ್ವಲ್ಪ ಯಾರಿಗಾರಿಗೆ ಒಂದು ಇನ್ಫ್ಲುಯೆನ್ಸ್ ಮಾಡಿಸಿ ಅಂತೇಳಿ ನಮ್ಮ ಹತ್ರ ಬಂದಿದ್ರು ಸರ್. ಓ, ಕೆಲಸ ಬೇರೆ ಕೊಡ್ತೀರ ನೀವು, ಇನ್ಫ್ಲುಯೆನ್ಸ್ ಮಾಡ್ತೀರ ನೀವು, ರಾಜಕಾರಣಿಗಳು ತುಂಬ ಗೊತ್ತು, ನಿಮ್ಮ ಮಾತು ತುಂಬ ಬೆಲೆ ಕೊಡ್ತಾರಲ್ವಾ, ಆ ಕಾರಣಕ್ಕೆ ನೀವು ಇನ್ಫ್ಲುಯೆನ್ಸ್ ಇಲ್ಲ ಸಹಿತ ಅಂತ ನಾನು ಏನು ಆಯ್ತು. ಇವನು ಯಾರು ಅಂತ ನನ್ನ ಆತನಿಗೆ ಏನು ರೀ ಹಿಂಗಿದಾನು, ಖರಾಬಾಗಿದ್ದಾನು, ಯಾರಿಗೆ ನನ್ನ ಮಗ? ಇಲ್ಲ ಸರ್, ನಮ್ಮ ಮನೆ ಹತ್ರ ಇರೋನು, ನಮ್ದೆಲ್ಲ ಪ್ರಾಬ್ಲಮ್ ಮನೆ ಹತ್ರ ಯಾವಾಗ ಇರ್ತದೆ, ನಮ್ಮ ಹುಡುಗನ ನಮ್ಮೊಂದು ಸರ್ ನಮ್ಮ ಜೊತೆ ಇರೋನು. ಅವನ್ನೆಲ್ಲ ಅವನ್ನೆಲ್ಲ ಕೇಸ್ ಹಾಕಿ ಇನ್ಕ್ವೈರಿ ಮಾಡೋದು, ಏನು ಕೇಸ್ ಇದೆ ಆಡ್ಬಿಟ್ಟು ಅಂತ ಕಿರ್ಚಾಡ್ರು. ಆಮೇಲೆ ರಂಗನಾಥನ ಕಲ್ದಾರ ನೋಡ್ಬಿಟ್ಟು ಅವನು ಬ್ಲ್ಯಾಕ್ ಆಗಿದ್ದು, ರಂಗನಾಥ್ ಖರಾಬ್ ಹಾಕಂದ್ರೆ ಅವನು ಸಿಕ್ಕಾಪಟ್ಟೆ ಕಿರ್ಚಾರು. ನವೀನ್ ಹೇಳೋರು, ಏಯ್ ನೀ ಸ್ಟೂಡೆಂಟಾ, ಏನಪ್ಪ ಜೋರಾಗಿದ್ದೇನು, ಹೆಂಗೆ ಸ್ಟೂಡೆಂಟ್ ನೀನು, ಯಾವ ಕಾಲೇಜ್ ಹೋದೆ ಅಂತ ಕಾಲೇಜ್ ನವೀನ್ ಒಂದು ಬಂದು ಹೇಳ್ತಾರೆ. ಅವ್ನ ಸ್ಟೇಟ್ಮೆಂಟ್ ಕಳಿಸಿ ಅವನಿಗೆ ಅಂದರೆ ಡಿ ಸಿ, ಏಯ್ ಯಾವಾಗಲೂ ಬರ್ಬೇಕು ನೀವು ಅಂತ. ಎಸ್ ಎಸ್ ಸರ್, ಬರ್ತೀವಿ ಸರ್. ಸುಬ್ಬಣ್ಣ ಮಧ್ಯೆ ಸರಿ, ಇವನು ಎಲ್ಲೂ ಹೋಗಲ್ಲ ಸರ್ ಬಚ್ಚನು, ನಾವು ಯಾವಾಗಲೂ ಅಟೆಂಡ್ ಆಗ್ತಾನೆ ಸ್ಟೇಷನ್, ಇವನಿಗೆ ಪ್ರಾಬ್ಲಮ್ ಇಲ್ಲ ಸರ್. ಆಮೇಲೆ ಇದು ಎಲ್ಲ ಚೆಕ್ ಮಾಡಿ ಗಾಡಿ ಎಲ್ಲ ಹಾಕ್ಬಿಟ್ಟು ಮಾಮೂಲಿ ರಫಾಗಿ ಮಾತು ಮಾತಾಡ್ತಾರೆ. ಆಮೇಲೆ ನನ್ನನ್ನು ಮಾತ್ರ ಮಾತಾಡಿ ಕಳಿಸ್ತಾರೆ.